Sri Basava T V ನಡೆದು ಬಂದಂಥ ಒಂದು ವರ್ಷದ ಹಾದಿ, ಸಾಧನೆಯ ಹಾದಿಯಲ್ಲಿ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಹಾಗೂ ಸುಸ್ವಾಗತ. ಬಸವ ಬಂಧುಗಳೇ, ಈ ಸಂಸ್ಥೆಯನ್ನು ಅಥವಾ ಈ ಒಂದು ವಾಹಿನಿಯನ್ನು, ಚಾನಲನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ಇ ಕೃಷ್ಣಪ್ಪನವರು ಈ ಒಂದು ಚಾನಲ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಾರೆ. ಇವರ ಪರಿಶ್ರಮ ಎಷ್ಟಿದೆಯೋ ಆ ಪರಿಶ್ರಮದ ಎರಡರಷ್ಟು ಪರಿಶ್ರಮ ಇವರು ಶ್ರೀಮತಿಯವ್ರದ್ದಿದೆ. ಶರಣ ಯಶೋದಮ್ಮ ಅವರು ಅವರು ನಿರ್ದೇಶಕರಾಗಿದ್ದಾರೆ. ಇವರಿಬ್ಬರು ಕೂಡ ರಾಜಕೀಯದಲ್ಲಿದ್ದವರು. ಹಾಗಾಗಿ ಸರ್, ಯಶೋದಮ್ಮನವರ ಸಾಧನೆಯ ಬಗ್ಗೆ ದಯಮಾಡಿ ಸ್ವಲ್ಪ ಪರಿಚಯ ಮಾಡಿಕೊಡ್ಬೇಕು ಸರ್.
ಶರಣ ಶರಣಾರ್ಥಿ ಎಲ್ಲ ಬಸವ ಟಿ ವಿಯ ನೋಡುಗರಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಸರ್, ಈಗ ನಾನು ಮೊದಲು ರಾಜಕಾರಣದಲ್ಲಿದ್ದಾಗ ಅವರು ನನಗೆ ಸಂಪೂರ್ಣವಾಗಿ ಸಹಾಯಕ್ಕೆ ನಿಂತಿದ್ದರು. ಈಗ ಮನೆಯಲ್ಲಿ ಸುಮಾರು ಈಗ ರಾಜಕಾರಣಿ ಅಂತಂದರೆ ಮನೆಯಲ್ಲಿ ಬೆಳಗ್ಗೆನೇ ಆರು ಗಂಟೆಗೆ ಜನ ಇರ್ತಾರೆ.
ನಿಜ,
ಒಂದು ಹತ್ತು ಗಂಟೆವರೆಗೂ ಹನ್ನೊಂದು ಗಂಟೆವರೆಗೂ ಜನ ಒಂದು ಇನ್ನೂರು ಇನ್ನೂರೈವತ್ತು ಜನ ಇರ್ತಾರೆ. ಅಷ್ಟೂ ಜನಕ್ಕೆ ಕಾಫಿ ಟೀ ಮಾಡಿಕೊಡೋದು, ಟಿಫಿನ್ ಮಾಡಿಕೊಡೋದು, ಬಂದಂಥವ್ರನ್ನ ಮಾತಾಡಿಸೋದು, ಇವೆಲ್ಲವೂ ಕೂಡ ನಮ್ಮ ಮೇಡಮ್ಗೆ ಚೆನ್ನಾಗಿ ಸೆಟ್ ಆಗ್ಬಿಡ್ತು.
ಅತಿಥಿ ಸತ್ಕಾರ.
ಸತೀಶ್ ಹ್ಞೂ ನಾನು ಒಂದು ವೇಳೆ ಜನಗಳನ್ನ ಮಾತಾಡಿಸ್ಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಒಂದೊಂದು ದಿನ ಜಾಸ್ತಿ ಜನ ಆಗಿಬಿಟ್ರೆ ಕೆಲವು ಸಮಸ್ಯೆಗಳನ್ನು ಅವರೇನೆ ಕರೆಸಿ ಮಾಡಿ ಒಳಗಡೆ ಅಲ್ಲೇ ಅವರೇ ಇದು ಮಾಡಿಬಿಟ್ಟು ಒಂದಷ್ಟು ಮಾಡಿಬಿಡ್ತಾಯಿದ್ರು.
ಹ್ಞೂ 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 ಹ್ಞೂ
ಹೀಗೆ ಈಗ ನಾನು ನೈನ್ಟೀನ್ ನೈಂಟಿ ಸಿಕ್ಸಿಂದ ಟೂ ತೌಸಂಡ್ ಒನ್ವರೆಗೆ ನಾನು ಕೌನ್ಸಿಲರ್ ಆದೆ.
ಹ್ಞೂ
ನಂತರ ಟೂ ತೌಸಂಡ್ ಟೆನ್ನಲ್ಲಿ ಆಮೇಲೆ ನನಗೆ ರಿಸರ್ವೇಷನ್ ಬರಲಿಲ್ಲ ರಿಸರ್ವೇಷನ್ ಬರಲಿಲ್ಲ ನಂತರ ಟೂ ತೌಸಂಡ್ ಟೆನ್ನಲ್ಲಿ ಮತ್ತೆ ನಮಗೆ ಲೇಡಿ ರಿಸರ್ವೇಷನ್ ಬಂತು.
ಹ್ಞೂ ಹ್ಞೂ
ಬಂದಾಗ ಜನಗಳೆಲ್ಲರೂ ಇಲ್ಲ ಮೇಡಮ್ ನಿಲ್ಲಿಸ್ರಿ, ಮೇಡಮ್ ನಿಲ್ಲಿಸ್ರಿ,
ಅಷ್ಟೊತ್ತು ಕಾಲ ಯಾರು ಪ್ರಸಿದ್ಧರಾಗ್ಬಿಟ್ಟಿದ್ರಲ್ಲ, ಜನರ ಜೊತೆ ಒಡನಾಟ ಇಟ್ಕೊಂಡು.
ಪ್ರಸಿದ್ಧ ಆಗ್ಬಿಟ್ಟಿದ್ರು.
ಹಾಂ ಹ್ಞೂ
ಇಲ್ಲ ಮೇಡಮ್ ನಿಲ್ಲಿಸ್ರಿ, ಮೇಡಮ್ ನಿಲ್ಲಿಸ್ರಿ ಅಂತ. ಇಲ್ಲರಪ್ಪ ನಮ್ಮ ಕೈನಲ್ಲಿ ಆಗೋದಿಲ್ಲ, ನಮ್ಮದು ಸ್ಕೂಲು ಅಷ್ಟೊತ್ತು ಕಾಲ ನಾವು ಒಂದು ಸಣ್ಣದೊಂದು ಸ್ಕೂಲ್ ಮಾಡ್ಕೊಂಡಿದ್ವಿ, ಆ ಸ್ಕೂಲು ಅದು ಇದು ಇದೆಲ್ಲ ಇದಾವೆ, ನಮ್ಗೆ ಆಗೋದಿಲ್ಲ ಅಂತೇಳಿ ಕೇಳಲಿಲ್ಲ.
ಹ್ಞೂ
ಇಲ್ಲ ನೀವು ಆ ಕೆಲಸ ಮಾಡಿದ್ರಿ, ಈ ಕೆಲಸ ಮಾಡಿದ್ರಿ, ಅದು ಅಪೂರ್ಣ ಆಗಿಬಿಟ್ಟಿದ್ದಾವೆ, ಈಗ ಮೇಡಮ್ನ ನಿಲ್ಲಿಸ್ಕೊಂಡು ಇನ್ನು ಉಳಿದಂಥ ಕೆಲಸಗಳನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಡ್ರಿ.
ಹ್ಞೂ ಹ್ಞೂ
ಈ ಹಾಸ್ಪಿಟಲ್ಸು, ಸ್ಕೂಲ್ಗಳು, ಈ ಮೋ ದೊಡ್ಡ ದೊಡ್ಡ ಮೋರಿಗಳು, ಈ ಕಾಮಗಾರಿಗಳೆಲ್ಲ ಸ್ವಲ್ಪ ಪೆಂಡಿಂಗ್ ಇತ್ತು.
ಹ್ಞೂ
ಅವಾಗ ಮೇಡಮ್ನ ನಾವು ನಿಲ್ಲಿಸಿದ್ವಿ. ಯಾವುದು ಸೇಮ್ ಅದೇ ಏಣಿ ಗುರುತು, ನಂದು ಏಣಿ ಗುರುತು, ನಮ್ಮ ಮೇಡಮ್ದು ಏಣಿ ಗುರುತು.
ಹಾಂ ಹಾಂ
ಅವರನ್ನು ಏಣಿ ಗುರುತಲ್ಲಿ
ಸರ್, ಏಣಿ ಗುರುತು ಅನ್ನೋದಕ್ಕೆ ನನಗೊಂದು ಹಾಸ್ಯ ನೆನಪಾಗುತ್ತೆ.
ಹಾಂ
ಟೀಚರ್ಸ್ನ ಏಣಿ ಮತ್ತು ದೋಣಿ ಅಂತ ಕರೀತಾರೆ. ಯಾಕಂದರೆ ಶಿಕ್ಷಕರನ್ನ ಈಗ ಒಂದು ಹೊಳೆ ದಾಟಬೇಕು, ನದಿ ದಾಟಬೇಕು ಅಂದರೆ ಅಲ್ಲಿ ದೋಣಿ ಬೇಕಾಗತ್ತೆ.
ಹೌದೌದು, ಹಾಂ ದೋಣಿ,
ಮೇಲೆ ಹತ್ತಬೇಕು ಮನುಷ್ಯ ಅಂದರೆ ಏಣಿ ಬೇಕಾಗತ್ತೆ. ನೋಡಿ, ನೀವು ಒಳ್ಳೆ ಆಯ್ಕೆ ಮಾಡ್ಕೊಂಡಿದ್ದೀರಿ. ಲ್ಯಾಡರ್ ಅಂತಾರಲ್ಲ, ಕ್ಲೈಂಬಿಂಗ್ the ladder, ಏಣಿಯನ್ನು ಹತ್ಕೊಂಡು ಹತ್ಕೊಂಡು ಹಾಗೆ ನಿಮ್ಮ ಜೀವನದಲ್ಲಿ ಕೂಡ ಮೇಲೆ ಮೇಲೆ ಬಂದಿದ್ದೀರಿ.
ಹೌದು ಹೌದು. ಅದೇನೋ ಒಂದು ವಿದ್ಯಾಸಂಸ್ಥೆ ಮಾಡಿದ್ದನ್ನು ಕೂಡ ಒಂದು ದೋಣಿ ಲೆಕ್ಕದಲ್ಲಿ ಆಗೋಯ್ತು ಅಂತ ಕಾಣಿಸುತ್ತೆ.
ಹ್ಞೂ ಹೌದು. ಹ್ಞೂ
ನಾವು ಆವಾಗ ಜನಗಳಿಗೆ ಹೇಳಿದ್ವಿ, ಇಲ್ಲರಪ್ಪ ನಮಗೆಲ್ಲ ರಾಜಕಾರಣ ಯಾಕೋ ಕಷ್ಟ ಅನ್ನಿಸ್ತಾ ಐತೆ ಅಂಥೇಳಿ.
ಅವರೆಲ್ಲ ತುಂಬ ಜನ ಮನೆ ಹತ್ರ ಬಂದುಬಿಟ್ರು. ಇಲ್ಲ, ನಿಮ್ದು ಹೆಂಗೆ ಯಾವ ರಾಜಕೀಯದ ಪಕ್ಷದ ಚಿಹ್ನೆನೂ ನಿಮಗೆ ಬೇಕಾಗಿಲ್ಲ, ನಿಮ್ಗಿರ್ತಕ್ಕಂಥ ಬೆಲೆ ಇದ್ದೇ ಇದೆ, ನಿಮ್ಗೆ ಹೆಸರು ಹಾಂ ಜನ ಇದ್ದೇ ಇದ್ದಾರೆ, ನಿಮ್ಮ ನಿಮ್ಮದೇ ಆದಂಥ ಓಟ್ ಇದೆ, ನೀವು ದಯಮಾಡಿ ಮೇಡಮ್ ನಿಲ್ಲಿಸಲೇಬೇಕು ಅಂತಂದರು.
ಆ ಜನಾನುರಾಗ. ಹೌದು. ಹ್ಞೂ.
ಆವಾಗ ಎರಡು ಸಾವಿರದ ಹತ್ತರಲ್ಲಿ ಮಹಾನಗರ ಪಾಲಿಕೆ ಆಯಿತು. ಮಹಾನಗರ ಪಾಲಿಕೆ ಬರೀ ಕಾರ್ಪೊರೇಷನ್ ಇತ್ತು, ಮಹಾನಗರ ಪಾಲಿಕೆ ಆ ವಾರ್ಡ್ ಆಯಿತು.
ಅವಾಗ ವಾರ್ಡ್ಗಳಾಯಿತು, ನೂರ ತೊಂಬತ್ತೆಂಟು ವಾರ್ಡ್ ಆಯಿತು.
ನಮ್ಮದು ಹನ್ನೊಂದನೇ ವಾರ್ಡ್, ಕುವೆಂಪು ನಗರ.
ಹಾಂ ಹಾಂ.
ಕುವೆಂಪು ನಗರ ಹೌದು, ಅಟ್ಯಾಚ್.
ಅದು ವಿದ್ಯಾರಣ್ಯಪುರ ಪಕ್ಕದ್ದೇ. ಹ್ಞೂ ಹ್ಞೂ
ಹನ್ನೊಂದನೇ ವಾರ್ಡು. ನಮ್ಮ ಮನೆ ಬಿಟ್ಟೋಯ್ತು. ಆ ವಾರ್ಡ್ ಹಂಚಿದಾಗ ನಮ್ಮ ಮನೆ ನಮ್ಮ ವಾರ್ಡಿಗೆ ಸೇರ್ಕೊಳ್ಳಿಲ್ಲ, ಹನ್ನೊಂದನೇ ವಾರ್ಡಿಗೆ ಸೇರ್ಕೊಳ್ಳಿಲ್ಲ, ನಾವು ಹೊರಗಡೆ ಆಗಿಬಿಟ್ವಿ ಹೊರಗಡೆ ಆಗಿಬಿಟ್ವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಆದರೆ ಮಹಾನಗರ ಪಾಲಿಕೆ ವ್ಯಾಪ್ತಿಲಿದ್ರೆ ಯಾರು ಎಲ್ಲಿ ಬೇಕಾದ್ರೂ ಎಲೆಕ್ಷನ್ ನಿಲ್ಬೋದು. ನಾವೀಗ ನಮ್ಮ ಓಟನ್ನು ಸಹ, ನಮ್ಮ ಮನೆ ಓಟು ಸಹ ನಾವು ಹಾಕೊಳ್ಳಂಗಿಲ್ಲ. ಮನೆ ಡಿ ಇದು ಡಿವೈಡ್ ಆಗ್ಬಿಡ್ತು, ಆ ಕಡೆ ಹೊರ್ಟೋಯ್ತು ವಾರ್ಡ್.
ಹೌದು.
ಹನ್ನ ಹನ್ನೊಂದನೇ ವಾರ್ಡ್ಗೆ ನಾವು ಎಲೆಕ್ಷನ್ ನಿಂತ್ಕೊಳ್ಬೇಕು, ನಮ್ಮದು ಹತ್ತನೇ ವಾರ್ಡ್ಗೆ ಮನೆ ಇದೆ, ಹತ್ತನೇ ವಾರ್ಡ್ಗೆ ಮನೆ ಇದೆ.
ಏರಿಯಾ ಏರಿಯಾನೇ ಬದಲು. ಹಾಂ. ಮನೆ ಇದೆ. ಹ್ಞೂ
ನಂತರ ಹೇಣಿ, ಅದೇ ಹೇಣಿ ಗುರುತಲ್ಲಿ ನಾವು ಚುನಾವಣೆಯನ್ನು ಎದುರಿಸಿದ್ವಿ. ಅಲ್ಲೂ ಸಹ ಮೂರು ನ್ಯಾಷನಲ್ ಪಾರ್ಟಿಯವರಿಗೆ ನಾವು ಪೈಪೋಟಿಯನ್ನು ಕೊಟ್ಟು ಸಾವಿರದ ಮುನ್ನೂರ ಓಟು ಲೀಡಿಂಗಲ್ಲಿ, ಸಾವಿರದ ಮುನ್ನೂರು ಓಟು ಲೀಡಿಂಗಲ್ಲಿ ನಾವು ಗೆದ್ದಾಗ ಇಡೀ ಮಹಾನಗರ ಪಾಲಿಕೆನಲ್ಲೇನೆ,
ಹ್ಞೂ. ಓ ಹಾಂ. ಹ್ಞೂ. ಒಂದು ಎಲ್ಲ ಆಶ್ಚರ್ಯ ಆಗಿದೆ.
ಯಾಕೆಂತಂದ್ರೆ ಇಂಡಿಪೆಂಡೆಂಟಾಗಿ ಗೆದ್ದವ್ರ ಮೇಲೆ ಸ್ವಲ್ಪ ಪ್ರೀತಿ, ಆಮೇಲೆ ಏನಾದ್ರು ಶ ಇವು ಸೀಟುಗಳು ಕಡಿಮೆ ಬಿದ್ದರೆ ಪರ್ಮಿಷನ್ ಮಾಡಲಿಕ್ಕೆ, ಗೌರ್ಮೆಂಟ್ ಪರ್ಮಿಷನ್ ಮಾಡಲಿಕ್ಕೆ ಹಾಗೆ ಅಂತ.
ಹೌದು ಹೌದು. ಹ್ಞೂ.
ಏನಪ್ಪ ನಮಗೇನು ಅಂಥದ್ದು ಕ್ರೇಜ್ ಏನು ಇರಲಿಲ್ಲ, ನಾವು ಸೈಲೆಂಟಾಗಿ ಗೆದ್ವಿ. ಏರಿಯಾ ಜನ ನಮ್ಗೆ ಆಶೀರ್ವಾದ ಮಾಡಿದ್ರು, ಸೇವೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ರು.
ಸರ್, ನನಗೇನು ನೆನಪಾಗುತ್ತೆ ಅಂದರೆ, ನೀವು ಜನರ ನಡುವೆಯ ಒಡನಾಟ ಇಟ್ಕೊಂಡ್ರಿ, ಜನರ ನಡುವೆ ಪ್ರೀತಿ ಇಟ್ಕೊಂಡ್ರಿ, ಆಮೇಲೆ ಜನರ ಕಷ್ಟ ಮತ್ತು ಸುಖಗಳಿಗೆ ಸ್ಪಂದಿಸ್ತಿದ್ರಿ.
<laughs> ಹೌದು <laughs>
ನೋಡಿ, ನೀವು ಈಗ ಆ ಕ್ಷೇತ್ರದಲ್ಲಿ ಪುರುಷರಿಗೆ ಅಲ್ಲಿ ಇಲ್ಲದೇ ಇದ್ದಾಗ ಮಹಿಳೆಗೆ ಅವಕಾಶ ಇದೆ, ರಿಸರ್ವೇಷನ್ ಇದೆ ಅನ್ನೋಂಥ ಸಂದರ್ಭದಲ್ಲಿ ನಿಮ್ಮ ಶ್ರೀಮತಿಯವರನ್ನ, ಶರಣ ಯಶೋದಮ್ಮನವ್ರನ್ನ ಜನ ಗೆಲ್ಲಿಸಿದ್ದಾರೆ ಅಂದರೆ ನೀವು ಎಷ್ಟು ಮಟ್ಟಿಗೆ ಜನರ ನಡುವೆ ಬೆರೆತಿ ಹೋಗಿದ್ರಿ, ಎಷ್ಟು ಪ್ರೀತಿ ಗಳಿಸಿದ್ರಿ ಅನ್ನೋದು ಅರ್ಥ ಆಗುತ್ತೆ.
ಹೌದು ಹೌದು. ನೋಡ್ರಿ, ನಾನು ಹನ್ನೆರಡು ಗಂಟೆ ರಾತ್ರಿನಲ್ಲಿ ಬಂದು ಮಲ್ಕೊಂಡ್ರು ಕೂಡ ಮೂರು ಗಂಟೆನಲ್ಲಿ ಬಂದು ಬೆಲ್ ಹೊಡಿತಾ ಇದ್ರು ಜನ.
ಹ್ಞೂ ಹ್ಞೂ. ಓ ಹೋ.
ನನ್ನ ಮಗ ಮಲಗಿದ್ದ ರಾತ್ರಿ ಕೆಲಸ ಮಾಡ್ಕೊಂಡು ಬಂದು ಮಧ್ಯರಾತ್ರಿಯಲ್ಲಿ ಬಂದು ಮೂರು ಗಂಟೆನಲ್ಲಿ ಬಂದು ಪೊಲೀಸ್ನವ್ರು ಎಳ್ಕೊಂಡೋದ್ರು.
ಹ್ಞೂ. ಹಾಂ. ಓ ಹಾಂ
ಹ್ಞೂ ಬಂದು ಕುತ್ಕೊಂಡು ಬಿಡ್ತಾರೆ ಮನೆ ಹತ್ರ.
ಹಾಂ ಹಾಂ
ನಾನು ಆವಾಗ ಸ್ಟೇಷನಿಗೆ ಫೋನ್ ಮಾಡಿದ್ರೆ ಅವನು ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದ, ಇವತ್ತು ಮನೇಲಿದ್ದಾನೆ ಅಂತ ಗೊತ್ತಾಗಿ ಹಿಡ್ಕೊಂಬಂದ್ವಿ.
ಹಾಂ ಹಾಂ.
<laughs> ತಿರ್ಗಿ ಅಷ್ಟೊತ್ತಲ್ಲಿ ಹೋಗಿ ಅವ್ರಿಗೆ ಇದು ಮಾಡಿ ಬಿಡ್ಸೋಕ್ಕಾಗಂಗಿದ್ರೆ ಬಿಡಿಸಿ, ಇಲ್ಲ ಅಂತಂದರೆ ಇಲ್ಲರಮ್ಮ ಆ ಥರ ಈ ಥರ ಇದೆ, ನಾಳೆ ನೋಡೋಣ.
ಹ್ಞೂ ಹ್ಞೂ.
ಹೀಗೆ ಜನ ಎಷ್ಟೊತ್ತಿಗಾರ ಬರಲಿ.
ನನಗೆ ಅಶೋಕ ನೆನಪಾಗ್ತಾನೆ ಸರ್.
<laughs>
ಈಗ ಚಕ್ರವರ್ತಿ ಅಶೋಕ ಅವನದಲ್ಲಿ ಇದೇ ಥರ ಬರುತ್ತೆ ಸರ್. ನಾನು ಕುಳಿತಿರಲಿ, ನಿಂತಿರಲಿ, ಮಲಗಿರಲಿ, ಅಂತಃಪುರದಲ್ಲಿರಲಿ, ವಿಶ್ರಾಂತಿ ಪಡಿತಿರಲಿ, ಜನ ಯಾವಾಗಾದರೂ ಬಂದು ನನ್ನ ಕಷ್ಟ ಸುಖನ ಹೇಳ್ಕೋಬೋದು. ಹಾಗೆ ನೀವು ಸೇವೆ ಮಾಡಿದ್ದಕ್ಕೇನೆ.
ಅಲ್ಲ, ನಮ್ಮ ಮನೆಯವರು ಕೂಡ ಬೇಜಾರು ಮಾಡ್ಕೊತಿರ್ಲಿಲ್ಲ, ಏನ್ರೀ ನಿದ್ದೆ ಮಾಡೋಕ್ಕೂ ಬಿಡಲ್ಲ ಜನ ಅಂತ ಒಂದು ಸ ಒಂದು ಎರಡು ಸಲ ಅಂತ ಅಂದಿದ್ರು.
ಹಾಂ, ಹೌದು, ನಿಜ.
ಹಂಗೆ ಅನ್ಬೇಡಮ್ಮ, ಅವರು ನಮ್ಮ ದೇವರುಗಳಿದ್ದ ಹಾಗೆ, ಹಾಗಂತ ಹೇಳಲೇಬಾರ್ದು ಅಂತಂದರೆ ಅಂದರೆ ತುಂಬ ಕೋಪ್ರೇಟ್ ಮಾಡಿದ್ದಾರೆ ನಮ್ಮ ಮಿಸಸ್ಸು.
ಹಾಂ ಹ್ಞೂ ಹ್ಞೂ
ನಾನು ರಾಜಕಾರಣದಲ್ಲಿದ್ದಾಗ ನನ್ನ ಅರ್ಧ ಕೆಲಸವನ್ನು ಹಂಚಿಕೊಂಡು ಅವರೇ ಮಾಡಿದ್ದಾರೆ. ಜೊತೆಗೆ ನನ್ನಷ್ಟೇ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಆಗಿಬಿಡ್ತು. ಹೀಗಾಗಿ ನಾನು ಟೂ ತೌಸಂಡ್ ಟೆನ್ನಲ್ಲಿ ಅವರನ್ನು ಚುನಾವಣೆಯಲ್ಲಿ ನಿಲ್ಲಿಸಿದಾಗ ಹೋದ ಕಡೆ ಎಲ್ಲ ಭಾಷಣ ತುಂಬ ಚೆನ್ನಾಗಿ ಮಾಡಿದ್ರು, ನನಗೂ ಅಂತ ತುಂಬ ಚೆನ್ನಾಗಿ ಮಾಡಿದ್ರು.
ಹಾಂ ಹಾಂ ಹೌದು ಹೌದು.
ಎಲ್ಲ ಸಮಸ್ಯೆಗಳು ಗೊತ್ತಿತ್ತು, ಏನೇ ಸಮಸ್ಯೆಗಳು ಗೊತ್ತಿತ್ತಲ್ಲ, ಏನೇ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರನ್ನು ಅಟ್ರಾಕ್ಷನ್ ಆಗಿ ಮಾತಾಡಿದ್ರು.
ಹ್ಞೂ ಹೌದು ಸರ್.
ಹೀಗಾಗಿ ನಾವು ಎಲೆಕ್ಷನಲ್ಲಿ ನಾವು ಗೆದ್ದು ಬಿಟ್ವಿ. ಗೆದ್ದ ನಂತರ ಇನ್ನು ಒಬ್ರಿಗಿಬ್ಬರು ಕೇಳು ಅಂದಂಗೆ ಇಬ್ಬರೂ ಕೆಲಸ ಮಾಡಬೇಕಾಗಿ ಬಂತು.
ಹಾಂ
ನಮ್ಮ ವಾರ್ಡಿನ ಜನ ಹೇಳೋರು, ಎಲ್ಲ ವಾರ್ಡ್ಗೆ ಒಬ್ಬೊಬ್ಬರೇ ಕಾರ್ಪೊರೇಟ್ರು, ನಮ್ಮ ಪುಣ್ಯ ನಮ್ಗೆ ಇಬ್ಬರು ಕಾರ್ಪೊರೇಟ್ರು ಅನ್ನೋರು.
ಹೌದು, ನೀವು ಆಲ್ರೆಡಿ ಮೊದಲಿದ್ರಲ್ಲ ಅಲ್ಲಿ, ಅದೇ.
ಏಕೆಂದರೆ ಹಾಂ ಈಗ ನಾನು ಹೋಗ್ತಾ ಇದ್ದೆ, ಇವರು ಹೋಗ್ತಾ ಇದ್ರು.
ಹಾಂ. ಹ್ಞೂ ಹ್ಞೂ
ಇವರು ಫೀಲ್ಡಲ್ಲಿದ್ದರೆ ನಾನು ಆಫೀಸ್ ಮಾಡೋದು ನೋಡ್ಕೋತಾ ಇದ್ದೆ, ಅವ್ರ ಆಫೀಸ್ಗೆ ಹೋದರೆ ನಾನು ಫೀಲ್ಡಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ
ಹೀಗಾಗಿ ಬಹಳ ಬಹಳ ಚಾಲೆಂಜ್ ವರ್ಕ್ಗಳನ್ನೆಲ್ಲ ತೊಗೊಂಡು ಕೆಲಸ ಮಾಡಿದ್ವಿ. ಆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಮಗೆ ಈ ಒಂದು ಇದು ಮುಗೀತು. ಮುಗಿದ ತಕ್ಷಣ ನಾವು ಇನ್ನು ರಾಜಕಾರಣ ಬೇಡ ಅನ್ನೋ ಒಂದು ತೀರ್ಮಾನಕ್ಕೆ ಬಂದುಬಿಟ್ವಿ.
ಸರ್, ನನಗೆ ಆಶ್ಚರ್ಯ ಆಗುತ್ತೆ, ನೀವು ರಾಜಕೀಯದಲ್ಲಿ ಯಾವ ಪಕ್ಷವನ್ನು ಓಲೈಸ್ತವರಲ್ಲ, ಸ್ವತಂತ್ರವಾಗಿ ಜನರ ನಡುವೆ ಗೆದ್ದವರು, ಪ್ರಜಾಪ್ರಭುತ್ವದ ನಿಜವಾದ ಪ್ರತಿ ಪ್ರತಿನಿಧಿ ನೀವು ದಂಪತಿಗಳಿಬ್ಬರು ಕೂಡ.
ಹ್ಞೂ
ನೀವು ಅದು ಯಾಕೆ ರಾಜಕೀಯ ಬೇಡ ಅನ್ನಿಸ್ತು? ನೀವು ಯಾಕೆ ಈ ರೀತಿ ಬಸವ ಚಾನಲ್ ಕಡೆಗೆ ಒಂದು ಟಿ ವಿಯನ್ನು ಮಾಡಬೇಕಂತ ಮನಸ್ಸಾಯಿತು?
ಇಲ್ಲಿ ಏನಾಗುತ್ತೆ, ನಮ್ಮ ತಲೆ ಮೇಲೆ ಒಬ್ಬರು ಎಮ್ ಎಲ್ ಎ ಇರ್ತಾರೆ ಸರ್.
ಹ್ಞೂ
ಆ ಎಮ್ ಎಲ್ ಎ ಹತ್ರ ಬೆಳಗ್ಗೆ ಎದ್ರೋಗಿ ನಿಂತ್ಕೋಬೇಕು ನಾವು.
ಓ ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಏನೇ ವಾರ್ಡಲ್ಲಿ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಹೋಗಿ ಅಟೆಂಡೆನ್ಸ್ ಆಗ್ಬಿಟ್ಟು ಬಂದು ಕೆಲಸ ಮಾಡಬೇಕು.
ಹಾಂ
ನಾವು ಸ್ವತಂತ್ರವಾಗಿ ಕೆಲಸ ಮಾಡೋಂಗಿಲ್ಲ.
ಹ್ಞೂ
ಇದು ನಮಗೆ ಒಂಥರ ಮುಜುಗರ ಆಯಿತು.
ಹ್ಞೂ
ನಮಗೆ ಡಿಸ್ಟಿಕ್ ಮಿನಿಸ್ಟ್ರು ರಾಮಲಿಂಗಾರೆಡ್ಡಿಯವರು, ಡಿಸ್ಟಿಕ್ ಮಿನಿಸ್ಟ್ರು ಇಡೀ ಬೆಂಗಳೂರಿನಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಬರ್ತಾರೆ ಇವರು, ಗಂಡ ಹೆಂಡತಿ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ಅವರು ಒಪ್ಕೊಂಡ್ರು.
ಹ್ಞೂ
ಆದರೆ ನಮ್ಮ ನಮ್ಮ ಎಮ್ ಎಲ್ ಎ ನಮ್ಮನ್ನು ಒಪ್ಕೊಳ್ಳಲಿಲ್ಲ.
ಓ
ನಾವು ವರ್ಲ್ಡ್ ಬ್ಯಾಂಕಿಂದ ಸಾಲ ತೊಗೊಂಡು ಬಂದು ನಮ್ಮ ವಾರ್ಡು ಒಂದು ಐದು ಸ್ಲಮ್ ಇದೆ ನಮ್ಮ ವಾರ್ಡಲ್ಲಿ, ಎಲ್ಲ ಹಿಂದಿನ ಕಾಲದ ಹೆಂಚಿನ ಮನೆಗಳು, ಎಲ್ಲ ಹೆಂಚಿನ ಮನೆಗಳನ್ನು ನಾವು ತೆಗೆಸು ಮೋಲ್ಡ್ ಹಾಕಿಸ್ಕೊಡ್ತೀವಿ ಅಂತ ನಾವು ಪ್ರಮಾಣ ಮಾಡಿದ್ವಿ.
ಹ್ಞೂ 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 ಓಕೆ, ಆಶ್ವಾಸನೆ ಕೊಟ್ಟಿದ್ರಿ.
ಇದರಲ್ಲಿ ಎಲೆಕ್ಷನ್ನಲ್ಲಿ ನಾವು ಪ್ರಣಾಳಿಕೆಯಲ್ಲಿ ಆಶ್ವಾಸನೆ ಕೊಟ್ಟಿದ್ವಿ. ನಮಗೆ ಏನೋ ದೇವರು ದಯ, ನಮ್ಮ ಸ್ಲಮ್ ಬೋರ್ಡ್ನಲ್ಲಿ ಒಳ್ಳೆ ಸಪೋರ್ಟ್ ಸಿಕ್ತು ನನಗೆ. ಅಲ್ಲಿ ಕಮಿಷನರು ನಾವು ಪ್ರತಿಯೊಂದು ಮೀಟಿಂಗ್ ಹೋಗ್ತಾ ಇದ್ದಿದ್ದು, ನಾವು ಮಾತಾಡ್ತಾ ಇದ್ದಿದ್ದು, ನಮ್ಮ ಕಳಕಳಿ ಎಲ್ಲ ನೋಡಿ ಆ ಕಮಿಷನರ್ಗಳಿಗೆ ಭಾರಿ ಖುಷಿ ಆಗೋದು ನಮ್ಮನ್ನು ನೋಡಿ.
ಹ್ಞೂ
ಅವು ನಮಗೆ ಅಲ್ಲಿ ಒಬ್ಬರು ಒಳ್ಳೆ ಲಿಂಕ್ ಸಿಕ್ತು ನಮಗೆ. ವರ್ಲ್ಡ್ ಬ್ಯಾಂಕಲ್ಲಿ ರಾಜೀವ್ ಆವಾಸ್ ಯೋಜನೆ ಅಡಿನಲ್ಲಿ ವರ್ಲ್ಡ್ ಬ್ಯಾಂಕ್ನವರು ಸಾಲ ಕೊಡ್ತಾಯಿದ್ರು ನಮ್ಮ ನಮ್ಮ ದೇಶಕ್ಕೆ.
ಹ್ಞೂ
ನಾವೇನು ಮಾಡಿದ್ವಿ, ಒಂದು ಪ್ರಾಜೆಕ್ಟ್ ಮಾಡಿ ನಮ್ಮ ವಾರ್ಡ್ದ ಒಂದು ಪ್ರಾಜೆಕ್ಟ್ ಮಾಡಿಬಿಟ್ಟು ಆರುನೂರ ಅರವತ್ತಾರು ಮನೆ ಕೊಟ್ವಿ ಸರ್. ನಾವು ಕ್ಲೀನಾಗಿ ಪ್ರಾಜೆಕ್ಟ್ ಮಾಡಿ ಕೊಟ್ಟರೆ ಅದೇನೋ ದೇವ್ರ ದಯ, ಅಷ್ಟು ಮನೆಗಳು ವರ್ಲ್ಡ್ ಬ್ಯಾಂಕಿಂದ ಸ್ಯಾಂಕ್ಷನ್ ಆಗ್ಬಿಡ್ತು ಕಟ್ಟಿಸ್ಲಿಕ್ಕೆ ಬಂದೇ ಬಿಡ್ತು ರಾಜೀವ್ ಆವಾಸ್ ಯೋಜನೆ ಅಡಿನಲ್ಲಿ.
ಓ, ಕಟ್ಟಿಸ್ಲಿಕ್ಕೆ ಹಾಂ ಹ್ಞೂ
ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ರಾಮಲಿಂಗಾರೆಡ್ಡಿವರು ಅದು ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು ನಮ್ಮನ್ನು ಅಂತಂತಂದರೆ, ಏನರಪ್ಪ ನಾನೊಬ್ಬ ಮಿನಿಸ್ಟ್ರಾಗಿ ಮಾಡದೇ ಇರೋ ಕೆಲಸ ನೀವು ಮಾಡ್ತಾ ಇದ್ದೀರಿ ಗಂಡ ಹೆಂಡತಿ ಸೇರಿಕೊಂಡು ನೀವು ಅಂತ ಖುಷಿ ಮಾಡಿ ನಮ್ಗೆ ನೋಡಿದ್ರೆ ಸಾಕು ಖುಷಿ ಆಗೋದು ಅವ್ರಿಗೆ.
ಕಾರ್ಪೊರೇಟರ್ಗಳು. ಹಾಂ ಹ್ಞೂ
ಆದರೆ ನಮ್ಮ ಎಮ್ ಎಲ್ ಎ ನಮ್ಮನ್ನು ನೋಡಿ ಯಾವತ್ತೂ ಖುಷಿ ಬಿದ್ದಿಲ್ಲ.
ಹಾಂ ಬಹುಶಃ ನೀವೇನಾದರೂ ಎಮ್ ಎಲ್ ಎ ಆಗಲಿಕ್ಕೆ ಏನೋ ನಿಂತ್ಬಿಡ್ತೀರಿ ಅಂತ ಏನಾದರೂ ಅಲ್ಲ, ಅವ್ರು ಆ ರೀತಿ ಏನು ಯೋಚನೆ ಮಾಡಿರ್ಬೋದು ಸರ್.
ಎನ್ <laughs> ಅಲ್ಲ, ನಮ್ಗೆ ಶಕ್ತಿ ಇರಲಿಲ್ಲ ಬಿಡ್ರಿ, ನಮ್ಗೆ ಶಕ್ತಿ ಇರಲಿಲ್ಲ ಶಕ್ತಿ ಇರಲಿಲ್ಲ ನಮಗೆ.
ಹಾಂ
ಅಂದರೆ ಆಮೇಲೆ ನಮ್ಮಲ್ಲಿ ಒಂದು ಸುಮಾರು ಒಂದು ನಾಲ್ಕು ಸಾವಿರ ಜನಗಳಿಗೆ ಹಕ್ಕುಪತ್ರ ಕೊಡಬೇಕಾಯಿತು. ಸರ್ಕಾರಿ ಭೂಮಿನಲ್ಲಿ ಮನೆ ಕಟ್ಕೊಂಡಿದ್ದಂಥವ್ರಿಗೆ ಸುಮಾರು ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಮನೆಗಳು ಕಟ್ಕೊಂಡಿದ್ರು, ಚೆನ್ನಾಗಿ ಫುಲ್ ಡೆವಲಪ್ ಆಗಿಬಿಟ್ಟೈತೆ.
ಹ್ಞೂ
ನಮ್ಗೆ ಅವರಿಗೆ ಮೂಲಭೂತ ಸೌಕರ್ಯಗಳೆಲ್ಲ ಕೊಟ್ಬಿಟ್ಟಿದ್ವಿ. ಅವರಿಗೆ ನಾವು ಹಕ್ಕುಪತ್ರ ಕೊಡಬೇಕಾಯ್ತು. ಆ ಹಕ್ಕುಪತ್ರನೂ ನಾವು ಸ್ಯಾಂಕ್ಷನ್ ಮಾಡಿಸಿದ್ವಿ ಬಿ ಬಿ ಎಂ ಪಿಯಿಂದ. ನಮಗೆ ವಿರೂಪಾಕ್ಷ ಮೈಸೂರು ಅಂತ ಹೇಳ್ಬಿಟ್ಟು ಒಬ್ಬರು ಒಳ್ಳೆ ಜಾಯಿಂಟ್ ಕಮಿಷನರು ನಮಗೆ ಎಷ್ಟು ಸ್ಪಂದನೆ ಕೊಡೋರು ಹಾಗೆ ಅಂತಂದರೆ, ಸರ್ ನೀವೇನು ಮಾಡ್ತೀರೋ ಗೊತ್ತಿಲ್ಲ ಸರ್, ಈ ಕೆಲಸ ಆಗಲೇಬೇಕು ಅಂತಂದರೆ ಎಲ್ಲ ಅಧಿಕಾರಿಗಳು, ಕಮಿಷನರ್ ಸಿದ್ದಯ್ಯನವರಿದ್ದರು ನಮಗೆ, ಭರತ್ಲಾಲ್ ಮೀನಾ ಅವರಿದ್ದರು ಕಮಿಷನರು, ಅವರೂ ಅಷ್ಟೇ ಅವ್ರು ಹೋಗಿ ಕೂತ್ಕೊಂಡ್ರೆ ಫಸ್ಟ್ ಮಾತಾಡಿಸ್ತಾ ಇದ್ರು ನಮಗೆ.
ಹ್ಞೂ ನಿಜ, I A S. ಹ್ಞೂ
ಹಾಗೆ ಅವರು ನಮ್ಮ ಸ್ಕೂಲಿಗೆ ಬಂದ್ಬಿಟ್ರು ನೋಡ್ರಿ, ಸ್ಕೂಲಿಗೆ ಬಂದರು, ನಮ್ಮ ವಾರ್ಡಿಗೆ ಬಂದರು, ಈ ಹಕ್ಕುಪತ್ರಗಳು ಕೊಡಬೇಕು ಒಂದು ನಾಲ್ಕು ಸಾವಿರ ಜನಕ್ಕೆ.
ಹ್ಞೂ
ನಾವು ಕಾರ್ಪೊರೇಷನಿಂದ ಎಲ್ಲ ಸವಲತ್ತು ಕೊಟ್ಟಿದ್ದೀವಿ, ಆದರೆ ಒಂದು ರೂಪಾಯಿ ರೆವಿನ್ಯೂ ಇಲ್ಲ ಕಾರ್ಪೊರೇಷನ್ಗೆ, ಖರ್ಚು ಮಾಡ್ತಾ ಇದ್ದೀವಿ, ಕಾರ್ಪೊರೇಷನ್ಗೆ ಆದಾಯ ಇಲ್ಲ ಅಂತ ಅಂದೆ.
ಹ್ಞೂ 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 ಹ್ಞೂ
ಅದಕ್ಕೆ ಅವ್ರು ಎಷ್ಟು ಖುಷಿ ಬಿದ್ದರು ಅಂದರೆ, ಎಲ್ಲರೂ ಕೊಡ್ರಿ ಕೊಡ್ರಿ, ಈ ಸವಲತ್ತು ಕೊಡ್ರಿ, ಆ ಸವಲತ್ತು ಕೊಡ್ರಿ ಅಂತಾರೆ. ಆದರೆ ಇವ್ರು ಕೃಷ್ಣಪ್ಪ ಯಶೋದಮ್ಮನವರು ರೆವಿನ್ಯೂ ಬಗ್ಗೆ, ಈ ಕಾರ್ಪೊರೇಷನ್ಗೆ ರೆವಿನ್ಯೂ ಜನ್ರೇಟ್ ಮಾಡೋದ್ರ ಬಗ್ಗೆ ಮಾತಾಡ್ತಾರೆ ನೋಡ್ರಿ ಅಂತ ಭಾರಿ ಖುಷಿ ಬಿದ್ದುಬಿಟ್ಟು ಅವರೇ ಇನ್ಸ್ಪೆಕ್ಷನ್ಗೆ ಬಂದರು.
ಹೌದು. ಹ್ಞೂ
ಬಂದು ನಮ್ಮ ವಾರ್ಡನ್ನೆಲ್ಲ ಇನ್ಸ್ಪೆಕ್ಷನ್ ಮಾಡಿ, ಹೌದು ಇವರಿಗೆಲ್ಲ ಹಕ್ಕುಪತ್ರ ಕೊಟ್ಟರೆ ನಮ್ಮ ಕಾರ್ಪೊರೇಷನ್ಗೆ ಒಳ್ಳೆ ರೆವಿನ್ಯೂ ಬರ್ತದೆ ಅಂತ ತೀರ್ಮಾನ ತೊಗೊಂಡು ಅವ್ರು ಫೈಲ್ ಸ್ಯಾಂಕ್ಷನ್ ಮಾಡಿದ್ರು.
ಹ್ಞೂ
ಆದರೆ ಆ ಹಕ್ಕುಪತ್ರ ಕೊಡೋಕ್ಕೂ ಬಿಡಲಿಲ್ಲ ನಮ್ಮ ಮೇಲೆ.
ಓ
ನಾವು ಏನೇನು ಒಳ್ಳೆ ಕೆಲಸ ಮಾಡಿದ್ವೋ ಎಲ್ಲದಕ್ಕೂ ವಿರೋಧ ಮಾಡಿದ್ರು, ನೋವು ಅನ್ನಿಸ್ತು.
ಸೊ ಬಹುಶಃ ನಿಮಗದು ನೋವು ಅನ್ನಿಸ್ತು, ಬೇಸರ ಅನ್ನಿಸ್ತು.
ಆಮೇಲೆ ನಾವೊಂದು ಸ್ಲಮ್ ಬೋರ್ಡು ಒಂದು ಏರಿಯಾ ಇತ್ತು ನಮಗೆ, ಸ್ಲಮ್ ಬೋರ್ಡ್ ಏರಿಯಾಯಿಂದ ಹಕ್ಕುಪತ್ರಗಳು ನಾವು ಕೊಡಿಸಿದ್ವಿ.
ಹ್ಞೂ
ಆ ಹಕ್ಕುಪತ್ರ ಇಶ್ಯೂ ಮಾಡೋದಕ್ಕೆ ಎಮ್ ಎಲ್ ಎ ಬರಲಿಲ್ಲ.
ಓ ಹ್ಞೂ
ಮೇಯರ್ ಬಂದರು, ಸ್ಲಮ್ ಬೋರ್ಡ್ ಕಮಿಷನರ್ ಬಂದರು, ನಮ್ಮ joint commissioner B B M P joint commissioner ಬಂದರು, ಎಲ್ಲರೂ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಪ್ರೋಗ್ರಾಮು. ಮೇಯರ್ ಅವತ್ತು ಮುಕ್ತ ಕಂಠದಿಂದ ನಮ್ಮನ್ನು ಪ್ರಶಂಸೆ ಮಾಡ್ತಾ ಇದ್ರು.
ನಿಮ್ಮದು ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ?
ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಅಲ್ಲಿ ಎಮ್ ಎಲ್ ಎ ಬರಲೇ ಇಲ್ಲ ಸರ್.
ಬ್ಯಾಟರಾಯನಪುರ. ಓಕೆ ಸರ್. ಹ್ಞೂ ಹ್ಞೂ
ನಾವು ಈಗ ಮೇಯರ್ ಬಂದಾರೆ, ಮೇಯರ್ ಕಡೆಯಿಂದ ಒಂದಷ್ಟು, ಸ್ಲಮ್ ಬೋರ್ಡ್ ಜ ಕಮಿಷನರ್ ಕಡೆಯಿಂದ ಒಂದಷ್ಟು, ನಮ್ಮ ಕಮಿಷನರ್ ಕಡೆಯಿಂದ ಒಂದಷ್ಟು ಎಲ್ಲ ಹಕ್ಕುಪತ್ರಗಳು ಕೊಡಿಸ್ಬಿಟ್ವಿ. ಕೊಡಿಸಿದ್ರೆ ಮಹಾನ್ ಭಾವ ಆ ಹಕ್ಕುಪತ್ರನೂ ವಾಪಸ್ ತಗೊಳ್ಳೋಕ್ಕೆ ಇಂಡೈರೆಕ್ಟಾಗಿ ಅಧಿಕಾರಿಗಳಿಗೆ ವಾಪಸ್ ಪಡಿಸ್ತಾರೆ.
ಹ್ಞೂ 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 ಆಮೇಲೆ ಮನೆ ಕಟ್ಟಿಸಿದ್ದು ಆವಾಸ್ ಯೋಜನೆಯಲ್ಲಿ ಆಯಿತಾ?
ಹೀಗೆ ನಾವು ಏನೇ ಕೆಲಸ ಮಾಡೋಕ್ಕೆ ಹೋದರೆ ಆಯಿತು, ಎಲ್ಲ ಆಯಿತು, ಆರುನೂರ ಅರವತ್ತಾರು ಎಲ್ಲ ನಾವು ಏನು ಆಶ್ವಾಸನೆ ಕೊಟ್ಟಿದ್ವೋ ಅಷ್ಟು ಜನಗಳ ಮನೆಗಳು ಬಂದ್ಬಿಡ್ತು.
ಹಾಂ, ಈಗ ಅವರು ಸುಸಜ್ಜಿತವಾದ ಮನೆಯಲ್ಲಿದ್ದಾರೆ.
ಆ ಮನೆ ಹೌದೌದು, ಆ ಮನೆ ಅಧಿಪೂಜೆಗೂ ಬರಲಿಲ್ಲ ಇವರು ಎಮ್ ಎಲ್ ಎ ಅವರು, ಆ ಒಂದು ಫೌಂಡೇಶನ್ ಪೂಜೆಗೂ ಬರಲಿಲ್ಲ.
ಹ್ಞೂ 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 ಹ್ಞೂ
ವರ್ಲ್ಡ್ ಬ್ಯಾಂಕ್ ಪ್ರಾಜೆಕ್ಟ್ನವ್ರು ಬಂದಿದ್ದಾರೆ ಈ ಪ್ರಾಜೆಕ್ಟ್ನ ಇನಾಗ್ರೇಟ್ ಮಾಡಲಿಕ್ಕೆ, ವರ್ಲ್ಡ್ ಬ್ಯಾಂಕ್ನವ್ರು ಬಂದಿದ್ದಾರೆ, ವರ್ಲ್ಡ್ ಬ್ಯಾಂಕ್ ಡೈರೆಕ್ಟರ್ಸು ಇಷ್ಟು ಜನ ಅಫಿಷಿಯಲ್ಸ್ ಬಂದಿದ್ದಾರೆ.
ಹ್ಞೂ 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 ಹ್ಞೂ
ನಮ್ಮ ಎಮ್ ಎಲ್ ಎ ಸಾಹೇಬ್ರು ಇಲ್ಲ.
ಹ್ಞೂ ಸರ್, ಒಂದು ಖುಷಿ ಸಂತೋಷ ಏನು ಗೊತ್ತಾ?
ಹ್ಞೂ ಹಿಂಗಾಗಿ ನಾವೇನು ಮಾಡಿದ್ವಿ, ಇಲ್ಲಿ ಈ ರೀತಿ ಈ ವ್ಯವಸ್ಥೆಗಳಲ್ಲಿ ನಾವು ಮುಂದುವರಿಯೋದು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ನಾವು ಅಲ್ಲಿಗೆ ನಮ್ಮ ಮೇಡಮ್ದು ಪೀರಿಯಡ್ ಕಂಪ್ಲೀಟ್ ಆದ ತಕ್ಷಣ ಡಿಸಿಷನ್ ತೊಗೊಂಬಿಟ್ವಿ, ರಾಜಕಾರಣ ಬೇಡ ಅಂತ ಹೇಳಿಬಿಟ್ಟು.
ಹಾಂ, ಹೌದು. ಅದೇ BASAVANNA ಹೇಳ್ತಾರಲ್ಲ ಸರ್, ಬ್ರಹ್ಮ ಪದವಿ ಏನೊಲ್ಲೆ, ವಿಷ್ಣು ಪದವಿ ಏನೊಲ್ಲೆ, ರುದ್ರ ಪದವಿ ಏನೊಲ್ಲೆನಯ್ಯ, ನಿಮ್ಮ ಶರಣರ ಪಾದ ಒಂದು ಸಂಪರ್ಕ ಅಲ್ಲದೆ ನನಗೆ ಇನ್ನೇನು ಬೇಡ ಅಂತ.
<laughs> ಹೌದು,
ಹಾಗೆ ನೀವೇನು ಮಾಡಿದ್ರಿ, ಜನಸಾಮಾನ್ಯರಿಗೆ ದುಡಿದ್ರಿ ನೀವು. ಸರ್, ನನಗೊಂದು ಖುಷಿಯಾದಿದ್ದೇನಪ್ಪ ಅಂತ ಕೇಳಿದ್ರೆ, ನೋಡಿ, BASAVANNA ಕೊಳಗೇರಿಗೆ ಹೋದರು.
ಅಷ್ಟೇ. ಹ್ಞೂ ಹ್ಞೂ
ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ, ಯಾರು ಸಮಾಜದಲ್ಲಿ ಅವರನ್ನು ನಿಕೃಷ್ಟರು, ಕೀಳು ಜಾತಿಯವರು, ಆ ಕಡೆಗಣಿಸ ಅವ್ರ ಬಗ್ಗೆ ನೀವು ಧ್ವನಿಯಾದ್ರಿ.
ಚೌ ಹೌದು, ಕಡೆಗಣಿಸಲ್ಪಟ್ಟಿದ್ರೋ.
BASAVANNAನ ತರಹ ನೀವು ಕೂಡ ಒಂದು ಕಾಯಕವನ್ನು ಮಾಡಿಕೊಂಡು ಬಂದ್ರಿ ನೋಡಿ. ಆ ಒಂದೇ ಬಹುಶಃ ನಿಮಗೆ BASAVA TV ಮಾಡ್ಲಿಕ್ಕೆ ಪ್ರೇರೇಪಣೆ ಆಯ್ತೇನೋ ಅಂತ ನನಗೆ ಅನಿಸ್ತಾ ಇದೆ ಸರ್.
ಹೌದು, ನಮ್ಮ ವಾರ್ಡಲ್ಲಿ ಸುಮಾರು ಮೂರು ಮೂರು ತಲೆಮಾರು ಹೆಂಚಿನ ಮನೆಯಲ್ಲಿ ಬಿದ್ದೋಗ್ತಿರ್ತಂಥ ಪರಿಸ್ಥಿತಿ ಇರೋದು.
ಸರ್ ಹಾಂ, ಪಾಪ.
ಹೆಂಚಿನ ಮನೆಯಲ್ಲಿ ನಮ್ಮ ದಲಿತ ಸಮುದಾಯದವರು ವಾಸ ಮಾಡ್ತಾಯಿದ್ರು ಸರ್.
ಹ್ಞೂ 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 ಹ್ಞೂ
ಅವ್ರಿಗೆಲ್ಲ ಇವತ್ತು ಮನೆಗಳಾಗಿದೆ. ಎಷ್ಟು ಖುಷಿ ಬೀಳ್ತಾರೆ ಅಂತಂದರೆ ನಮಗನ್ಸುತ್ತೆ ನಾವು ಸಾರ್ಥಕವಾದಂಥ ಕೆಲಸ ಮಾಡಿದ್ದೀವಿ, ನಮ್ಗೆ ದೇವ್ರು ಏನು ಅವಕಾಶ ಕೊಟ್ಟಿದ್ರು ಜನಸೇವೆ ಮಾಡಲಿಕ್ಕೆ, ಅದನ್ನು ಮನಸಾಕ್ಷಿಯಾಗಿ ಮಾಡಿದ್ದೀವಿ ಅನ್ನೋ ತೃಪ್ತಿ ಅಂತೂ ನಮಗಿದೆ.
ಹ್ಞೂ
ಆದರೆ ನಮ್ಮ ಮೇಲ್ಪಟ್ಟಿದ್ದವರಿಗೆ ನಾವು ಇಷ್ಟು ಮುಂದುವರೆದ ಕೆಲಸ ಮಾಡೋದು ಇಷ್ಟನೇ ಆಗಲಿಲ್ಲ.
ಹ್ಞೂ ಸರ್, ದೇವ್ರ ಹತ್ರ ಲೆಕ್ಕ ಇರುತ್ತೆ ಸರ್.
<laughs>
ನಾವು ಮನುಷ್ಯರನ್ನು ಮೆಚ್ಚಿಸೋದಕ್ಕಿಂತ ದೇವರನ್ನು ಮೆಚ್ಚಬೇಕಾದ, ಯಾಕಂದರೆ ಭಗವಂತ ಒಬ್ಬ ಕೂತು ನೋಡ್ತಿರ್ತಾನೆ, ನೀವು ಜನ ಮೆಚ್ಚೋ ಕೆಲಸ ಮಾಡಿದಿರಿ, ದೇವ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ ನನಗೆ ಇತ್ತೀಚೆಗೆ ಬಂದಿರೋದೊಂದು ಬೇಜಾರೇನು ಗೊತ್ತಾ, ಕಾರ್ಪೊರೇಷನ್ ಲಿಮಿಟ್ಗಳಲ್ಲಿ ನಮ್ಮ ಈಗ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇಪ್ಪತ್ತ ಎಂಟು ಜನ ಏನೋ ಎಮ್ ಎಲ್ ಎಗಳು ಬರ್ತಾರೆ.
ಹ್ಞೂ ಹೌದು, ಇಪ್ಪತ್ತೆಂಟು ಕ್ಷೇತ್ರ ಇದೆ ಬೆಂಗಳೂರು ಮಹಾನಗರ.
ಇಪ್ಪತ್ತೆಂಟು ಜನ ಎಮ್ ಎಲ್ ಎಗಳಿಗೆ ಏನು ಕೆಲಸವೇ ಇಲ್ಲ.
ಹ್ಞೂ
ಇವಾಗ commissioner, B B M P commissioner ಇರ್ತಾರೆ, ನಾಲ್ಕು ವಲಯಗಳಿರ್ತದೆ, ಜಾಯಿಂಟ್ ಕಮಿಷನರ್ ಇರ್ತಾರೆ, ಮೇಯರ್ ಇರ್ತಾರೆ.
ಹ್ಞೂ
ಈ ಎಲ್ಲ ಈಗ ಕಾರ್ಪೊರೇಟ್ರು ಒಂದೊಂದು ಸಂದು, ಒಂದೊಂದು ಗಲ್ಲಿ, ಒಂದು ಮೊಹಲ್ಲಾಗೂ ಹೋಗಿ ಆತ ಕೆಲಸ ಮಾಡ್ತಾನೆ, ಕಾರ್ಪೊರೇಟ್ರು ಕೆಲಸ ಮಾಡ್ತಾನೆ.
ಹೌದು, ಕಾರ್ಪೊರೇಟ್ರು. ಹ್ಞೂ
ನನಗನ್ಸುತ್ತೆ ಈ ನಗರ ವ್ಯಾಪ್ತಿಯಲ್ಲಿ ಈ ಎಮ್ ಎಲ್ ಎಗಳು ಬೇಡ ಅನಿಸುತ್ತೆ ನನಗೆ.
ಹ್ಞೂ ಇಲ್ಲಿ ಜನಪ್ರತಿನಿಧಿಗಳು ಆಲ್ರೆಡಿ ಇರೋದ್ರಿಂದ.
ಇರ್ತಾರೆ ಇರ್ತಾರೆ ಡಬಲ್ ಡಬಲ್ ಆಗಿಬಿಡ್ತದೆ, ಇಲ್ಲಿ ಬೇಡ ಅನಿಸುತ್ತೆ.
ಹೌದು ಹೌದು. ಹಾಂ
ಈಗ ಗ್ರಾಮಾಂತರಗಳಲ್ಲಿ ಮಾಡ್ಕೊಳ್ಳಿ ಎಮ್ ಎಲ್ ಎಗಳು.
ಹ್ಞೂ ಹ್ಞೂ
ಈಗ ಕೆಲವು ನಾನು ಹಂಗೆ ವಿಚಾರ ಮಾಡ್ತಾ ಇದ್ದೀನಿ, ಈಗಾಗಲೇ ನಾನು ಅದ್ರ ಬಗ್ಗೆ ಶೋಧನೆ ಮಾಡ್ತಾ ಇದ್ದೀನಿ, ಯಾವ ದೇಶದಲ್ಲಿ ಎಮ್ ಎಲ್ ಎಗಳು ಇಲ್ಲ ನಗರ ಪ್ರದೇಶದಲ್ಲಿ ಅಂತ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈಗಾಗಲೇ ಮೂರು ದೇಶ ಸಿಕ್ಕಿದ್ದಾವೆ.
ಹ್ಞೂ ಹ್ಞೂ
ಮೂರು ದೇಶದಲ್ಲಿ ಕಾರ್ಪೊರೇಷನ್ ಲಿಮಿಟಲ್ಲಿ ಎಮ್ ಎಲ್ ಎಗಳಿಲ್ಲ, ಬರೀ ಕಾರ್ಪೊರೇಟರ್ ಮಾತ್ರನೇ, ಕಾರ್ಪೊರೇಟ್ರು, ಕಮಿಷನರು, ಮೇಯರು.
ಹ್ಞೂ ಹ್ಞೂ ಆಮೇಲೆ ಎಂ ಪಿಗಳು ಬೇರೆ ಬರ್ತಾರಲ್ಲ.
ಆ ಎಂ ಪಿಗಳು ಇದ್ಕೊಳ್ಳಿ, ತೊಂದರೆ ಇಲ್ಲ, ಎಂ ಪಿಗಳು ಇದ್ಕೊಳ್ಳಿ, ಎಮ್ ಎಲ್ ಎಗಳದ್ದು ಏನು ಅವಶ್ಯಕತೆ ಇಲ್ಲ ಇಲ್ಲಿ.
ಹಾಂ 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 ಅದು ಅವ್ರ ಕಾರ್ಪೊರೇಟರ್ ಮೇಲೆ ಕುದುರೆ ಸವಾರಿ ಮಾಡ್ತಾರೆ.
ಸುಮ್ಮನೆ ಬರೀ ಕಿತಾಪತಿ ಮಾಡೋದಷ್ಟೇ.
ಹಾಂ, ಸವಾರಿ ಮಾಡೋದು.
ಇವ್ರು ಮಾಡ್ತಾ ಇರೋದನ್ನ ಬರೀ ಕಿತಾಪತಿ ಮಾಡ್ಕೊಂಡು ಅವ್ರು ಮಾಡೋ ಕೆಲಸಕ್ಕೆ ಹೋಗಿ ಇವ್ರು ಹೂನಾರ ಹಾಕಿಸ್ಕೊಂಡು ಇವ್ರು ಒಬ್ಬ ಕಾರ್ಪೊರೇಟರ್ ಮಾಡೋ ಕೆಲಸ ಎಮ್ ಎಲ್ ಎ ಮಾಡೋಕ್ಕಾಗಲ್ಲ ಸರ್.
ಹಾಂ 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 ಬಹುಶಃ ಒಬ್ಬ ಎಮ್ ಎಲ್ ಎಗೆ ಎಷ್ಟು ಹ್ಞೂ ಅಲ್ಲ ಸರ್, ಒಬ್ಬ ಎಮ್ ಎಲ್ ಎಗೆ ಸುಮಾರು ಎಷ್ಟು ಕಾರ್ಪೊರೇಟರ್ ಇರ್ತಾರೆ ಅಂದಾಜು?
ಹ್ಞೂ ಎಮ್ ಒಬ್ಬ ಎಮ್ ಎಲ್ ಎಗೆ ಎಮ್ ಎಲ್ ಎಗೆ ಎಂಟು ಕಾರ್ಪೊರೇಟರ್ಗಳು ಇರ್ತಾರೆ.
ನಿಮ್ಮ ಬ್ಯಾಟ್ರಾಯನ್ಪುರ ಅಂದ್ಕೊಳ್ಳಿ.
ಅಂದರೆ ಎಂಟು ಎಂಟು ವಾರ್ಡು, ಎಂಟಂತೂ ಇದ್ದೇ ಇರ್ತದೆ.
ಓಕೆ, ಎಂಟು ವಾರ್ಡ್ಗಳು ಬರುತ್ತೆ, ಎಂಟು ವಾರ್ಡ್ಗಳಿರುತ್ತೆ.
ಹ್ಞೂ ಆರರಿಂದ ಎಂಟು ಒಬ್ಬ ಎಮ್ ಎಲ್ ಎ.
ಆ ಎಂಟು ವಾರ್ಡಿನ ಕಾರ್ಪೊರೇಟರ್ ಮೇಲೆ ಒಬ್ಬ ಎಮ್ ಎಲ್ ಎ ಇರ್ತಾರೆ. ಹಾಂ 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 ಹ್ಞೂ
ವೇಸ್ಟು, ಅದು ಏನೇನು ಪ್ರಯೋಜನ ಇಲ್ಲ. ಯಾಕೆಂದರೆ ಬೆಳಗ್ಗೆ ಎದ್ದು ಎಮ್ ಎಲ್ ಎ ಮನೆ ತನಕ ಯಾರೂ ಹೋಗಲ್ಲ, ಕಾರ್ಪೊರೇಟರ್ ಮನೆ ತನಕ ಹೋಗೋದು.
ಹ್ಞೂ ನಿಜ.
ಒಂದು ನೀರು ಬರಲಿಲ್ಲ ಅಂದರೆ ಒಂದು ಮೋರಿ ಕಟ್ಕೊಂಡು, ಒಂದು ಸ್ಯಾನಿಟೇಷನ್ ಪ್ರಾಬ್ಲಮ್ ಆಯಿತು, ಒಂದು ಲೈಟ್ ಬೀದಿ ಲೈಟ್ ಹೋಯಿತು, ಈ ಏನೇ ಆದರೂ ಕೂಡ ಒಂದು ರಸ್ತೆಯಲ್ಲಿ ಗುಂಡಿ ಬಿತ್ತು ಅಂತಂದರೆ ಆ ಅವ್ನಿಗೆ ಹತ್ತಿರವಾದವನು ಅಂತಂದರೆ ಕಾರ್ಪೊರೇಟ್ರು.
ಹ್ಞೂ ಹ್ಞೂ ನಾಗರಿಕ ಸಮಸ್ಯೆಗಳಿಗೆ. ಹ್ಞೂ
ಕಾರ್ಪೊರೇಟ್ರ್ ಮನೆ ತನಕ ಹೋಗ್ತಾರೆ, ಅವನು ಸ್ಪಂದಿಸ್ತಾನೆ, ಕೆಲಸ ಮಾಡ್ತಾನೆ.
ಹ್ಞೂ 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 ಹ್ಞೂ
ಇವ್ರದ್ದು ಏನೂ ಇಲ್ಲ ಎಮ್ ಎಲ್ ಎಗಳದ್ದು, ಬರೀ ಇವ್ರ ಮೇಲೆ ಸವಾರಿ ಮಾಡೋದು ಬಿಟ್ಟರೆ ಬೇರೆ ಏನೂ ಇಲ್ಲ. <laughs> ಎಷ್ಟು ದುಡ್ಡು ಉಳಿತದೆ ಅಂತೀರಾ?
ಹೌದು. ಇಲ್ಲ, ಇದ್ರ ಬಗ್ಗೆ ಒಂದು ಚಿಂತನೆ ಆಗ್ಬೇಕು ಸರ್, ಇದ್ರ ಬಗ್ಗೆ.
ಹೌದು, ಎಷ್ಟು ದುಡ್ಡು ಉಳಿತದೆ ಅಂತಂದರೆ ನಮ್ಮ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ದುಡ್ಡು ಉಳಿತದೆ.
ಹ್ಞೂ ಹೌದು. ಹ್ಞೂ ಹೌದು.
ಈ ಒಂದು ನಿರ್ಧಾರವನ್ನು ಏನಾದ್ರೂ ಗಂಭೀರವಾಗಿ ಪರಿಗಣಿಸಿ, ಅಂದರೆ ಆ ಥರ ತಾಕತ್ತಿರ್ತಕ್ಕಂಥ ಒಬ್ಬ ರೆವಲ್ಯೂಷನರಿ ಚಿಂತಕರೋ ಅಥವಾ ಯಾರೊಬ್ಬರು ಬರಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಇವಾಗ ಶೇಷನ್ ಬರೋವರೆಗೂ ನಮಗೆ ಎಲೆಕ್ಷನ್ ಕಮಿಷನ್ಗೆ ಇಷ್ಟು ಪವರ್ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ.
ಹ್ಞೂ ಹೌದು ಹೌದು, ನಿಜ.
T N Seshan T N Seshan ಬಂದಮೇಲೆ ಗೊತ್ತಾಯಿತು ಎಷ್ಟು ಪವರ್ ಅಂತ ನಮ್ಗೆ ಅವಾಗ ಗೊತ್ತಾಯಿತು.
ಚುನಾವಣಾ ಆಯೋಗ ಎಷ್ಟು ಪ್ರಬಲ. ಹಾಂ,
ಒಬ್ಬ ಮುಖ್ಯಮಂತ್ರಿ ಅಲ್ಲ, ಒಬ್ಬ ಎಮ್ ಎಲ್ ಎನು ಕೂಡ ಒಳಗೆ ಹಾಕ್ಬೋದು, ಅಷ್ಟು ಪವರ್ ಇದೆ ಚುನಾವಣಾ ಅಧಿಕಾರಿಗೆ ಅನ್ನುವಂಥದ್ದು ನಮ್ಗೆ ಅವಾಗ ಗೊತ್ತಾಯ್ತು ನೋಡ್ರಿ.
ನಿಜ.
ಹಂಗೆ ತಾಕತ್ತಿರ್ತಕ್ಕಂಥವನು ದಿಟ್ಟ ನಿರ್ಧಾರ ತಗೊಳ್ಳೋವಂಥದ್ದು ಯಾರೋ ಒಬ್ಬ ರಾಜಕಾರಣಿ ಬಂದರೆ ಈ ಎಮ್ ಎಲ್ ಎಗಳನ್ನ ಕಿತ್ತಾಕಬೇಕು.
ಹಾಂ ಹ್ಞೂ ಹ್ಞೂ
ಸಿಟಿ ಲಿಮಿಟಲ್ಲಿ ಸಿಟಿ ಲಿಮಿಟಲ್ಲಿ ರಾಜಕಾರಣಿಗಳ ಅವಶ್ಯಕತೆ ಇಲ್ಲ, ಕಾರ್ಪೊರೇಟರ್ಗಳು ಸಾಕು ಅನ್ನೋದು ನನ್ನ ಅಭಿಪ್ರಾಯ.
ಹ್ಞೂ ಹೌದು. ಹ್ಞೂ ಅದೇ ಸರ್, ನೀವು ಹೇಗೆ ಅಂದರೆ ಸರ್, ಒಂದು ಸ್ವತಂತ್ರವಾಗಿ ಬದುಕಬೇಕು ಅನ್ನೋ ಹಕ್ಕಿ, ಸ್ವತಂತ್ರವಾಗಿ ಜೀವನ ಮಾಡಬೇಕು, ಸ್ವತಂತ್ರವಾಗಿ ಆಲೋಚನೆ ಮಾಡಿ, ಯಾರ ಕೈ ಕೆಳಗಡೆ ಅಥವಾ ಯಾರ ಮರ್ಜಿಗೋಸ್ಕರ ಸೇವೆ ಮಾಡೋದು ನಿಮ್ಮ ಮನಸ್ಸಿಗೆ ಇಷ್ಟ ಆಗಲಿಲ್ಲ.
ಹ್ಞೂ
ಹಾಗಾಗಿ ಬಹುಶಃ ನೀವು ರಾಜಕೀಯ ಬಿಟ್ರಿ ಅಂತ ಈಗ ನನಗೆ ಭಾಸವಾಗ್ತಾ ಇದೆ.
ಹೌದು, ನಾವು ನಮಗೆ ಸೆಲ್ಫ್ ರೆಸ್ಪೆಕ್ಟು.
ಹೌದು ಹೌದು
ನಾವು ಬ ಹೇಳಿ ಕೇಳಿ BASAVANNA ನ ಫಾಲೋಯರ್ ನಾವು.
ಹೌದು.
BASAVANNA ನ ಫಾಲೋಯರು ನಾವು ಯಾರಿಗೂ ಅಂಜೋದಿಲ್ಲ, ಅಳ್ಕೋದಿಲ್ಲ, ಅಂಜುವುದಿಲ್ಲ, ಅಳ್ಕೋದಿಲ್ಲ.
ಶರಣ ನಾರಿಗೂ ಅಂಜುವುದಿಲ್ಲ. ಹಾಂ ಹ್ಞೂ
ಯಾಕೆ ಅಂತಂದರೆ ನಾವು ನೇರ ನಡೆ ನುಡಿ, ರೆಸ್ಪೆಕ್ಟ್ ಕೊಡ್ತೀವಿ, ಎಲ್ರಿಗೂ ರೆಸ್ಪೆಕ್ಟ್ ಕೊಡ್ತೀವಿ, ಎಲ್ಲೂ ದುರಾಂಕಾರ ತೋರಿಸಲ್ಲ.
ಹೌದು,
ಹಂಗಂತ ಹೇಳ್ಬಿಟ್ಟು ನಾವು ಗುಲಾಮ್ಗಿರಿಗಂತೂ ನಾವು ಹೋಗೋದಿಲ್ಲ.
ನಿಜ ಸರ್.
ಕೈ ಕಟ್ಕೊಂಡು ಅನಾವಶ್ಯವಾಗಿ ತಲೆ ಬಗ್ಗಿಸ್ಕೊಂಡು ಈ ಥರ ಆ ಥರ ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ತುಂಬ ಹೃದಯದಿಂದ ರೆಸ್ಪೆಕ್ಟ್ ಕೊಡ್ತೀವಿ.
ಹೌದು
ಆದರೆ ಗುಲಾಮನ್ ಥರ ನಾವು ನಡ್ಕೊಳಕ್ಕೆ ನಮ್ಗೆ ಇಷ್ಟ ಆಗೋದಿಲ್ಲ.
ಹೌದು. ನಮ್ಮ ಸ್ವಾಭಿಮಾನಕ್ಕೆ, ಆತ್ಮಸಾಕ್ಷಿಗೆ, ಆತ್ಮಗೌರವಕ್ಕೆ ಧಕ್ಕೆ ಬರೋದು ನೀವು ಇಷ್ಟಪಡಲಿಲ್ಲ.
ಧಕ್ಕೆ ಬರೋ ರೀತಿಯಲ್ಲಿ ಹಾಂ ನಾವು ನಡ್ಕೊಳ್ಳೋದಿಲ್ಲ.
ಹಾಗಾಗಿ ನಿಮ್ಮ ರಾಜಕೀಯ ಬೇಡ ಅನ್ನಿಸ್ತು ಸರ್.
ಹೌದು.
ಆ ನಂತರ ನೀವು ಬೇರೆ ನಿಮ್ಮದು ಸ್ಕೂಲ್ ಇತ್ತು, ಕಾಲೇಜ್ ಮಾಡ್ಬೋದಾಗಿತ್ತು, ಬೇರೆ ಇನ್ನೇನಾದರೂ ಮಾಡ್ಬೋದಾಗಿತ್ತು ಅಲ್ವಾ?
ಹಾಂ
ಆದರೆ ನೀವು ಈ ರೀತಿ ನಮ್ಮ BASAVA T ವಿಯನ್ನು ಮಾಡಬೇಕಂತ ನಿಮ್ಗೆ ಯಾಕೆ ಪ್ರೇರೇಪಣೆ ಆಯಿತು? ಅದಕ್ಕೆ ಮೂಲ ಏನು?
ಸರ್, ನಾನು ಒಂದು ಇಪ್ಪತ್ತೈದು ವರ್ಷದಿಂದ, ಈಗ ನನಗೆ ಐವತ್ತೈದು ವಯಸ್ಸು, ನನಗೆ ಒಳ್ಳೆ ಸ ನಾನಿವತ್ತು ರಾಜಕಾರಣ ಇಷ್ಟು ಪರಿಶುದ್ಧವಾಗಿ ಮಾಡಿ ಜನಗಳ ಹತ್ರ ಒಂದು ಪ್ರೀತಿ, ವಿಶ್ವಾಸ, ಗೌರವ ಉಳಿಸ್ಕೊಳ್ಬೇಕು ಅಂತಂದರೆ BASAVANNAನವರ ಕಾರಣ, ಅವರ ಪ್ರೇರಣೆ ಕಾರಣ.
ಹ್ಞೂ ಹ್ಞೂ
ಬಸವಾದಿ ಶರಣರು, ಬಸವ ತತ್ವ, ಅದು ನನಗೆ ಪ್ರೇರಣೆಯಾಗಿದ್ದು. ಇವತ್ತು ಬೆಂಗಳೂರು ನಗರದಲ್ಲಿ ಇಬ್ಬರು ಇಂಡಿಪೆಂಡೆಂಟಾಗಿ ಗೆಲ್ಲಬೇಕು ಅಂತಂದರೆ ಒಂದು ಏನೋ ಒಂದು ವಿಶೇಷ ಜನಗಳು ನಮ್ಮಲ್ಲಿ ಗುರುತಿಸಲೇಬೇಕು. ಆ ವಿಶೇಷ ಏನಪ್ಪ ಅಂತಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಸರಳತೆ ಮತ್ತು ಆ BASAVANNAನವರ ಕೆಲವು ನುಡಿಗಳನ್ನು ಅಥವಾ ಹಿತವಚನಗಳನ್ನು ನಾವು ಎಲ್ಲ ಒಂದು ಕಡೆ ಸ್ವಲ್ಪ ಫಾಲೋ ಮಾಡ್ತೀವಿ.
ಜೀವನದಲ್ಲಿ ಅಳವಡಿಸ್ಕೊಂಡಿರೋದು
ಹೀಗಾಗಿ ನಮಗೆ ಎಚ್ಚರಿಕೆ ಕೊಡ್ತಾ ಇರ್ತವೆ ಅವು, ಆ ವಚನಗಳು ಅವೆಲ್ಲವೂ ಕೂಡ ನಮ್ಮ ಶರಣರ ಒಂದು ಪ್ರಭಾವ ನಮಗೆ ಎಚ್ಚರಿಕೆ ಕೊಡ್ತಾ ಇರ್ತದೆ. ಹೀಗಾಗಿ ನಾವು ಭಯ ಬಿದ್ಕೊಂಡೆ ಭಯ ಬಿದ್ಕೊಂಡೇನೆ ನಾವು ನಾವು ಮಾಡ್ಕೊಂಡು ಬಂದ್ವಿ. ಯಾವಾಗ ರಾಜಕಾರಣ ನಮಗೆ ಬೇಡ ಅಂತ ಅನ್ನಿಸ್ತು, ನಾವು ನಮಗೆ ಮೊದಲಿಂದಲೂ ಕೂಡ ಒಂದು ಆಲೋಚನೆ ಇತ್ತು. ಹೆಂಗೆ ಅಂತಂದರೆ, ನಮ್ಮ ಮನೆಯಲ್ಲಿ ನಾವು ಒಂದ್ಸಲ ಲಿಂಗ ಪೂಜೆ ಮಾಡ್ಕೊಳ್ತಾ ಇದ್ವಿ. ಶಿವಯೋಗ ಮಾಡ್ಕೊಳ್ತಾ ಇದ್ದಾಗ ಒಬ್ಬ ಟಿ ವಿ ಇವರು ರಿಪೋರ್ಟ್ರು ನಮ್ಮ ಮನೆಗೆ ಕ್ಯಾಮ್ರಾ ಎತ್ಕೊಂಡು ಬಂದರು. ಅವಾಗ ಬರೋರು, ಏನು ಯಾವುದಾದ್ರು ಬೈಟ್ಸ್ ತೊಗೊಳಕ್ಕೆ ಮಾಡೋಕ್ಕೆ, ನಾಗರಿಕ ಸಮಸ್ಯೆಗಳ ಬಗ್ಗೆ ನಮ್ಮ ಹತ್ರ ಅಭಿಪ್ರಾಯ ಕೇಳೋಕ್ಕೆ ಬರ್ತಾಯಿದ್ರು. ಆ ರೀತಿ ಒಬ್ಬರು ಬಂದರು ಬಂದರು ನಾನು ಎಷ್ಟೊತ್ತಾದ್ರೂ ನಮ್ಮ ಪೂಜಾ ಕೋಣೆಯಿಂದ ಈಚೆ ಬರಲಿಲ್ವಲ್ಲ, ಏನು ಮಾಡ್ತಾ ಇದ್ದಾರಪ್ಪ ಇಲ್ಲಿ ಕೂತ್ಕೊಂಡು ಅಂತ ಹೇಳ್ಬಿಟ್ಟು ಅವ್ರು ರಿಪೋರ್ಟ್ರ್ ಅಲ್ಲಿಗೆ ಬಂದಿದ್ದಾರೆ. ಅವರು ಹಿಂದಿಂದ ನಾನು ಎಷ್ಟೊತ್ತು ಪೂಜೆ ಮಾಡ್ಕೊಂಡಿದ್ದು ಏನು ಅಷ್ಟು ಗಮನಿಸಿದ್ದಾರೆ. ಅವರು ಗಮನಿಸಿದ್ದಾರೆ, ಅವ್ರಿಗೊಂದು ರೀತಿ ಕುತೂಹಲ ಆಗಿದೆ. ಅವರು ಎಲ್ಲೂ ಕೂಡ ಲಿಂಗ ಪೂಜೆ ಮಾಡ್ಕೊಳ್ಳೋವಂಥದ್ದನ್ನು ಎಲ್ಲೂ ನೋಡಿರ್ಲಿಲ್ವಂತೆ. ಆಮೇಲೆ ನಾನು ಪೂಜೆ ಮಾಡ್ಕೊಂಡು ಬಂದ ಮೇಲೆ ಹೇಳಿದ್ರು, ಸರ್ ನೀವು ಪೂಜೆ ಮಾಡ್ಕೊಳ್ತಾ ಇದ್ರಿ, ನನಗೆ ಕುತೂಹಲ ಇತ್ತು, ಹೆಂಗೆ ಇವ್ರು ಏನು ಲಿಂಗ ಇಟ್ಕೊಂಡು ಪೂಜೆ ಮಾಡ್ಕೋತಾರಲ್ಲ, ಹೆಂಗೆ ಮಾಡ್ಕೋತಾರೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ, ನೀವತ್ತು ನಿಮ್ಗೆ ನೋಡಿದೆ ಭಾರಿ ಕುತೂಹಲ ಆಯ್ತು ಸರ್ ಅಂತಂದರು. ಅಲ್ಲಿಗೆ ನಾನು ಸುಮ್ಮನೆ ಆಗ್ಬಿಟ್ವಿ. ಅವನ ತಲೆಯಿಂದ ಅದು ಹೋಗೇ ಇಲ್ಲ. ಪದೇ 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 ಬಂದು ನನ್ನ ಹತ್ರ ಬಂದು ಅದ್ರ ಬಗ್ಗೆ ಚಿಂತನೆ ಮಾಡೋದು, ಅದ್ರ ಬಗ್ಗೆ ಕೇಳೋದು ಮಾಡೋದು, ಆ ರಿಪೋರ್ಟರು ಶುರು ಮಾಡಿದ್ರು ನನಗೆ. ಆಮೇಲೆ ಸರ್ ಶರಣರ ಬಗ್ಗೆ ಏನಾದರೂ ಒಂದು ಎಪಿಸೋಡ್ಗಳು ಏನಾರ ಮಾಡಿ ಸರ್, ಏನಾದ್ರು ಚಿಂತನೆಗಳು ಮಾಡಿ ಸರ್, ನಾವು ಅದನ್ನು ನಮ್ಮ ಟಿ ವಿನಲ್ಲಿ ಎಲ್ಲ ಟಿ ವಿನಲ್ಲೂ ನಾವು ಕೊಡೋಣ ಅಂತ ಬೆನ್ನಿಂದ ಬಿದ್ದರು. ಏ ಇಲ್ಲರಪ್ಪ ನಮ್ಗೆ ಸಮಯ ಇಲ್ಲ, ಹಾಗೆ ಹೀಗೆ ಹಾಗೆ ಅಂತಂದ್ರೂ ಕೂಡ ಬಿಡಲಿಲ್ಲ. ಒಂದು ದಿನ ಏನು ಮಾಡಿದಾರೆ ಅವರು, ಅವ್ರ ಮೊಬೈಲ್ನಲ್ಲಿ ನಾವು ಇಟ್ಕೊಂಡಿದ್ನಲ್ಲ ಲಿಂಗ, ಆ ಲಿಂಗವನ್ನು ಡಿಸೈನ್ ಮಾಡ್ಕೊಂಡು ತಗೊಂಬಂದು ತೋರಿಸಿದ್ರು ನನಗೆ. ನೋಡಿ ಹೆಂಗೆ ಇನಿಷಿಯೇಷನ್ ಹೆಂಗಾಗುತ್ತೆ ಅನ್ನೋದಕ್ಕೆ. ಆಮೇಲೆ ನಾನು ತುಂಬ ಚೆನ್ನಾಗಿದೆ ರೀ, ತುಂಬ ಚೆನ್ನಾಗಿದೆ, ಒಳಗಡೆಯಿಂದ ಬೆಳಕು ಹಿಂಗೆ ಬರ್ಬೇಕಾಯ್ತು ಹಂಗೆ ಬರ್ಬೇಕಾಯ್ತು ನಾನು ಹೇಳಿದೆ. ಮತ್ತೆ ಅದನ್ನು ಸರಿಪಡಿಸ್ಕೊಂಡು ಕೆಳಗಡೆ BASAVA TV ಅಂತ ಹಾಕೊಂಡ್ಬಂದಿದ್ದಾರೆ ಸರ್. ಎಲ್ಲೋ ಶರಣರುಗಳು ಯಾವುದೋ ಒಂದು ಮುಖಾಂತರ ಪ್ರೇರಣೆ ಮಾಡ್ತಾರೆ ಅನ್ನೋದಕ್ಕೆ ಆ ಲಿಂಗದ ಕೆಳಗಡೆ BASAVA TV ಅಂತ ಹಾಕೊಂಡ್ಬಂದಿದ್ದಾರೆ. ಆ BASAVA TV ಮತ್ತೆ ಅದ್ರ ಮೇಲೆ ಲಿಂಗ ನೋಡಿದ ತಕ್ಷಣ ನನ್ನ ತಲೆನಲ್ಲಿ ಏನೋ
ಸೊ ಹಂಗೆ ಇಲ್ಲಿ ಲಿಂಗ ಇಟ್ಕೊಂಡಿರೋದು ಆ ಚಿತ್ರ
ಚಿತ್ರ ಆಮೇಲೆ ಕೆಳಗಡೆ BASAVA TV ಅಂತ ಅವರೇ ಹಾಕೊಂಡ್ಬಂದಿದ್ದಾರೆ. ಅದನ್ನ ನೋಡ್ತಾ ನೋಡ್ತಾ ಅವತ್ತೆಲ್ಲ ನನಗೆ ಮೈಂಡಲ್ಲಿ ಅದೇ ಬರ್ತಾ ಇತ್ತು, ಕನಸು ಕನಸು ಅದೇ ನನಗೆ ಎಲ್ಲಿ ಕೂತ್ಕೊಂಡ್ರು ನಿಂತ್ಕೊಂಡ್ರು ಕೂಡ ಅದೇ ಬರ್ತಾ ಇತ್ತು, ಚಿತ್ರನೇ ಬರ್ತಾ ಇತ್ತು.
ಆ ಚಿತ್ರ ನಿಮ್ಮ
ಆಮೇಲೆ ನಾನು ಅವ್ರನ್ನೊಂದಿನ ಕರೆಸ್ದೆ, ಏನಪ್ಪ BASAVA TV ಅಂತ ನೀನು ಹೆಂಗ್ ಮಾಡಿದೆ ಹಾಗೆ ಅಂತ. ಸರ್ ಏನೋ ಅನ್ನಿಸ್ತು ಮಾಡ್ಕೊಂಬಂದು ನಿಮಗೆ ತೋರಿಸಿದ್ದೀನಿ ಸರ್ ಅಂತ. ತಿರ್ಗ ನಾನು ಅವರಿಂದ ಬಿದ್ದೇ ಬಿಟ್ಟೆ.
ಓ
ನಾನು ಆ ರಿಪೋರ್ಟ್ರಿಂದಲೇ ಬಿದ್ದುಬಿಟ್ಟೆ. ರಿಪೋರ್ಟ್ರಿಂದ ಬಿದ್ದುಬಿಟ್ಟು ನನಗೆ ಸ್ವಲ್ಪ ಮಾಹಿತಿ ಕೊಡಪ್ಪ, ಏ BASAVA TV ಮಾಡೋದಕ್ಕೆ ಎಷ್ಟು ಹಣ ಬೇಕಾಗುತ್ತೆ, ಏನೇನು ಇನ್ಫ್ರಾಸ್ಟ್ರಕ್ಚರ್ ಬೇಕಾಗುತ್ತೆ, ಸಲಕರಣೆಗಳು ಏನು ಬೇಕಾಗುತ್ತೆ ಅಂತ ಬಿದ್ದುಬಿಟ್ಟೆ. ಅವರು ಯಾರ್ಯಾರು ಗೊತ್ತಿರೋ ಕಡೆಯಿಂದ ಮಾಡ್ಕೊಂಡು ಮಾಡ್ಕೊಂಡು ಹೇಳಿದ್ರು ನನಗೆ, ಕೇವಲ ನೀವು ಒಂದೂವರೆಯಿಂದ ಎರಡು ಕೋಟಿ ಇದ್ದರೆ ಸಾಕು, ನೀವು ಆನೇರಿಗೆ ಹೋಗ್ಬಿಡ್ತೀರಾ ಅಂದ್ಬಿಟ್ಟ ಸರ್.
ನನಗೆ ಒಂದೂವರೆ ಎರಡು ಕೋಟಿನಲ್ಲಿ ಹಾನೇರ್ಗೆ ಹೋಗೋದಾದ್ರೆ ನಾವು ಯಾಕೆ ಸಾಧನೆ ಮಾಡಬಾರ್ದು ಅಂತ ನಾನು, ಅವನು ರಾಂಗ್ ಡೈರೆಕ್ಷನ್ ಕೊಟ್ಟ, ನಾನು ತಪ್ಪು ನಿರ್ಧಾರ ತಗೊಂಡ್ಬಿಟ್ಟೆ.
ಹ್ಞೂ
ತಪ್ಪು ನಿರ್ಧಾರ ತೆಗೆದುಕೊಂಡೇ ಬಿಟ್ಟೆ, ಹಿಂದೆ ಮುಂದೆ ಏನೂ ಗೊತ್ತಿಲ್ಲ.
ಹ್ಞೂ
ಹೆಂಗಾಯಿತು ನನ್ನ ಪರಿಸ್ಥಿತಿ ಆಮೇಲೆ ಮುಂದಕ್ಕೆ ಲೇಟ್ರಾನ್ ಅಂತಂದರೆ, ಈ ಆಳ ಗೊತ್ತಿಲ್ಲದವನು ಹೋಗಿ ನೀರೊಳಗಡೆ ಬಿದ್ದರೆ ಈಜ್ಲಿಕ್ಕೆ ಹೆಂಗಾಗುತ್ತೋ ಆ ಥರ ಆಗೋಗ್ಬಿಡ್ತು.
ಹ್ಞೂ ಹ್ಞೂ ಅಂದರೆ ಅವ್ರು ಹೇಳಿದಂತೆ ಒಂದೂವರೆ ಕೋಟಿ ರೂಪಾಯಿಗೆ ಈ ಚಾನಲ್ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ತುಂಬ ಹಣ ಕೇಳುತ್ತಿದ್ದು.
ನಾನು ಆಗೋದೇ ಇಲ್ಲ. ನಾವು ಹಣ ಕೇಳ್ತಿದ್ದೆ, ಬರೀ ಒಂದಷ್ಟು ಟೇಬಲ್ಗಳು ಕುರ್ಚಿಗಳು ತರಕ್ಕೆ ಆಗೋದಿಲ್ಲ.
ಹಾಂ ಹ್ಞೂ ಹೌದು. ಹಾಂ
ನನಗೆ ರಾಂಗ್ ಡೈರೆಕ್ಷನ್ ಕೊಟ್ಬಿಟ್ನಲ್ಲ, ತಗಲಾಕೊಂಬಿಟ್ನಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಎಲ್ಲೆಲ್ಲಿದ್ದು ಎಲ್ಲೆಲ್ಲಿದ್ದೋ ನಂದು ಎಲ್ಲ ಸಣ್ಣ ಪುಟ್ಟ ಜಮೀನುಗಳು ಅದು ಇದು ಎಲ್ಲ ಮಾರಾಟ ಮಾಡಿ ಮಾರಾಟ ಮಾಡಿ ತಂದು ಹಾಕ್ತಾನೇ ಇದ್ದೀನಿ, ಏನೇನೂ ಆಗ್ತಾಯಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಅವನು ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ. ಒಂದಿನ ಬೈದ್ಬಿಟ್ಟೆ ನಾನು, ಏನಪ್ಪ ಈ ಥರ ರಾಂಗ್ ಡೈರೆಕ್ಷನ್ಸ್ ಕೊಟ್ಬಿಟ್ಟು ನಮ್ಮನ್ನು ತಗೊಂಬಂದು ಇಲ್ಲಿ ಬೀದಿ ಕುಂಡ್ರಿಸ್ಬಿಟ್ಟು ಹಿಂಗೆ ಮಾಡಿಬಿಟ್ಟಲ್ಲಪ್ಪ ನೀನು, ಹಿಂದೆ ಇಲ್ಲ ಮುಂದೆ ಇಲ್ಲ, ಇನ್ನು ಇಷ್ಟಕ್ಕೆಲ್ಲ ಇನ್ನೂ ಹತ್ತರಷ್ಟು ಇಪ್ಪತ್ತು ಕೋಟಿ ಹಾಕಿದ್ರು ಕೂಡ ನಾನು ಆನೇರ್ಗೆ ಹೋಗೋಕ್ಕಾಗ್ತಾ ಇಲ್ವಲ್ಲಪ್ಪ, ನೀನು ಎಂಥ ಡೈರೆಕ್ಷನ್ ಕೊಟ್ಟಪ್ಪ ನೀನು ನನಗೆ ಅಂತ ಅವ್ನ ಜಗಳನೇ ಆಗೋಯ್ತು ನನಗೂ ಅವನಿಗೂ.
ಹಾಂ ಹ್ಞೂ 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 ಬಂಧುಗಳೇ, ವೀಕ್ಷಕರೇ, ತಾವು ಗಮನಿಸಬೇಕಾಗತ್ತೆ. ನೋಡಿ, ಒಂದು ಚಾನಲ್ ನಡೆಸಬೇಕಾದ್ರೆ ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ ಅಂತ. ನಾನು ಈಗಾಗಲೇ ಹೇಳಿದಂತೆ ಕನ್ನಡದಲ್ಲಿ ಮೂವತ್ತು ಚಾನಲ್ಗಳಿದೆ. ಅದರಲ್ಲಿ ನ್ಯೂಸ್ ಚಾನಲ್ಗಳಿದೆ, ಎಂಟರ್ಟೈನ್ಮೆಂಟ್ ಚಾನಲ್ಗಳಿದೆ. ಆ ಮನರಂಜನೆ ಮತ್ತು ನ್ಯೂಸ್ ಚಾನಲ್ಗಳಿಗೆ ಏನಾಗುತ್ತಪ್ಪ ಅಂತ ಕೇಳಿದರೆ ಅವರಿಗೆ ಆಡ್ ಬರುತ್ತೆ, ಜಾಹೀರಾತುಗಳು ಬರುತ್ತೆ, ಅದರಿಂದ ಅವರು ಹಣವನ್ನು ಕಲೆಕ್ಟ್ ಮಾಡ್ತಾರೆ. ಆದರೆ ಇಲ್ಲಿ BASAVA TV ನಡೆಸ್ತಕ್ಕಂಥ ಈ ಭಕ್ತಿ ಚಾನಲ್ಗಳಿಗೆ ಸರ್ಕಾರದಿಂದನಾಗಲಿ ಮತ್ತು ಪ್ರಾಡಕ್ಟ್ಗಳನ್ನು ನಾವೇನು ನೋಡ್ತಾ ಇರ್ತೀವಲ್ಲ, ಸೋಪು, ಪೇಸ್ಟು ಇತ್ಯಾದಿ ಅದು ಇದೆಲ್ಲವೂ ಆಡ್ ಬರುತ್ತೆ, ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ. ಅಂಥದ್ದು ಕೂಡ ಈ ಚಾನಲ್ಗೆ ಹೆಚ್ಚು ಬರೋದಿಲ್ಲ. ಆದರೆ ಕೃಷ್ಣಪ್ಪನವರು ತಮ್ಮ ತನು ಮನ ಧನ ಎಲ್ಲವನ್ನೂ ಕೂಡ ಇಲ್ಲಿ ಸಮರ್ಪಿಸಿ ಈ ಒಂದು ಚಾನಲನ್ನು ಶುರು ಮಾಡಿದ್ದಾರೆ. ಅವರು ದಂಪತಿಗಳಿಬ್ಬರು ಕೂಡ, ಯಶೋದಮ್ಮನವರು ಮತ್ತು ಕೃಷ್ಣಪ್ಪನವರು, ಮುಂಜಾನೆಯಿಂದ ರಾತ್ರಿಯವರೆಗೆ ಇಡೀ ಚಾನಲನ್ನು ಇದನ್ನು ಒಂದು ವಿಶ್ವವಿಖ್ಯಾತಿಗೊಳಿಸಬೇಕು ಅನ್ನೋ ಒಂದು ಒಂದು ಹಠದಿಂದ, ಛಲದಿಂದ, ಈಗ ಬಸವಣ್ಣವ್ರು ಹೇಳ್ತಾರಲ್ಲ, ಛಲಬೇಕು ಶರಣಂಗೆ ಅಂತ, ಆ ರೀತಿ ಛಲದಿಂದ ಈ ಈ ಒಂದು ಚಾನಲನ್ನು ನಡೆಸ್ತಾ ಇದ್ದಾರೆ. ಸರ್, ಇದನ್ನು ನೀವು ಮಾಡಿದ್ರಲ್ಲ, ನಿಮ್ಮ ಗುರಿ ಮತ್ತು ಉದ್ದೇಶ ಏನು?
ನನಗೆ ಹಾಂ ಹಾಂ ನಾನು ನೋಡಿ, ನಾನು ಈಗ ನನಗೆ ಒಂದು ಹುಚ್ಚಿತ್ತು.
ಕಷ್ಟದ ನಡುವೆ ನಡೆಸ್ತಾ ಇದ್ದೀರಿ, ನಮ್ಗೆ ಅರ್ಥ ಆಗತ್ತೆ. ಹ್ಞೂ
ಏನು ಅಂತಂತಂದರೆ, ನಾನು ರಾಜಕಾರಣಿ ಆಗಿದ್ದಾಗಲೂ ಸಹ ಈ ರಾಜ್ಯದಲ್ಲಿ ಏನೇ ಫಂಕ್ಷನ್ಗಳು ಯಾವುದೇ ಮಠದಲ್ಲಿ ನಡೆದ್ರೂ ಕೂಡ ಹೋಗೋದೊಂದು ಹುಚ್ಚು. ಅವರು ನನ್ನ ಕೆಲವು ಸಲ ಕರೆಯೋರು, ಕೆಲವು ಸಲ ಕರಿತಿರ್ಲಿಲ್ಲ, ಗೆಸ್ಟಾಗಿ ಕರೆಯೋರು. ಗೆಸ್ಟಾಗಿ ಕರೆದಿಲ್ಲ ಅಂದ್ರೂ ಕೂಡ ನಾನು ಅಲ್ಲಿ ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ ಹೋಗಿ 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 ನನಗೇನು ಅನ್ನಿಸ್ತು ಅಂತಂತಂದರೆ, ಇತ್ತೀಚಿನ ಬೆಳವಣಿಗೆ, ಇವತ್ತಿನ ಯುವ ಪೀಳಿಗೆ, ಯುವ ಸಮಾಜ ಏನಿದೆಯಲ್ಲ, ಈ ಯುವ ಸಮಾಜ ನಾವು ಕಂಪೇರ್ ಮಾಡಿದಾಗ ಇವ್ರಿಗೆ ಯಾರಿಗೂ ಲಿಂಗ ಬೇಕಾಗಿಲ್ಲ, ಯಾರಿಗೂ ರುದ್ರಾಕ್ಷಿ ಬೇಕಾಗಿಲ್ಲ, ಯಾರಿಗೂ ವಿಭೂತಿ ಬೇಕಾಗಿಲ್ಲ, ಯಾರಿಗೂ ಆಧ್ಯಾತ್ಮಿಕ ಬೇಕಾಗಿಲ್ಲ, ಸಂಸ್ಕಾರಗಳು ಬೇಕಾಗಿಲ್ಲ, ಇವರಿಗೆ ಯಾವ ವಚನಗಳು ಬೇಕಾಗಿಲ್ಲ.
ವೀಕ್ಷಕನಾಗಿ ಹೋಗ್ತಿದ್ರಿ. ಹ್ಞೂ ಪ್ರೇಕ್ಷಕರಾಗಿ. ಹ್ಞೂ
ಆ ರೀತಿ ಒಂದು ಯುವ ಸಮಾಜ ಪರಿವರ್ತನೆ ಆಗ್ತಾ ಐತೆ. ಪಕ್ಕಾ ಲಿಂಗಾಯತರ ಮನೆಗಳಲ್ಲೇ ಇವತ್ತು ನಾನು ಹೇಳ್ದಂಥ ಈ ಅಷ್ಟಾವರಣಗಳು ಇವತ್ತು ಕಡಿಮೆ ಆಗ್ತಾ ಇದ್ದಾವೆ.
ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ.
ನ ಹಾಂ ಇವೆಲ್ಲವೂ ಕೂಡ ಪರಂಪರೆಯಿಂದ ಬಂದಿರತಕ್ಕಂಥ ಬಸವ ಭಕ್ತರ ಮನೆಯಲ್ಲೂ ಕೂಡ ಇವತ್ತು ಯುವ ಜನತೆ ನಿರಾಕರಣೆ ಮಾಡುವಂಥ ಮಟ್ಟಕ್ಕೆ ಬಂದುಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಇದನ್ನು ನೋಡಿ ಮತ್ತು ಈ ಈ ರಾಕ್ಷಸ ರೂಪದಲ್ಲಿರ್ತಕ್ಕಂಥ ಆ ಇತರೆ ಮಾಧ್ಯಮಗಳು, ಇಡೀ ನಮ್ಮ ದೇಶ ನಮ್ಮ ದೇಶ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮಗಳನ್ನು ಯಾವುದೇ ಚೇಂಜ್ ಮಾಡಿದ್ರೂ ಕೂಡ ಬರೀ ಅಶ್ಲೀಲತೆ, ಡಬಲ್ ಮೀನಿಂಗು, ಒಂದಷ್ಟು ತಮಾಷೆ ಮಾಡೋದು, ಒಂದಷ್ಟು ನಗಿಸೋದು, ಅರೆ ಬರೆ ಬಟ್ಟೆ, ಬರೀ ಅಶ್ಲೀಲತೆ ಇದ್ದಾವೆ.
ಅರೆ ಬರೆ ಬಟ್ಟೆಗಳು ಹ್ಞೂ
ಮನಸ್ಸನ್ನು ಅರಳಿಸುವಂಥದ್ದು ಏನೂ ಇಲ್ಲ, ಮನಸ್ಸುಗಳನ್ನು ಕೆರಳಿಸುವಂಥದ್ದೇನೆ.
ಕೆರಳಿಸ್ತಾ ಇದ್ದಾವೆ.
ಇವೆಲ್ಲವೂ ನೋಡಿದಾಗ ಹಾ ಎಂಥ ಶರಣ ಸಾಹಿತ್ಯ, ಶರಣ ಧರ್ಮ, ಶರಣ ಪರಂಪರೆ, ವಚನ ಸಾಹಿತ್ಯ. ಏಳುನೂರ ಎಪ್ಪತ್ತು ಅಮರಗಣಗಳು ಇಲ್ಲಿ ಬಂದು ಹೋದರು ಈ ಈ ಧರ್ಮದಲ್ಲಿ. ಇದ್ರ ಬಗ್ಗೆ ಯಾಕೆ ಒಂದು ಚಾನಲ್ ಮಾಡಬಾರ್ದು? ಈ ಚಾನಲ್ ಮಾಡಲಿಲ್ಲ ಅಂತಂತಂದರೆ ಯಾವ ಕಾರಣಕ್ಕೂ ಬಸವ ತತ್ವ ಉಳ್ಕೊಳ್ಳೋದಿಲ್ಲ ಅನ್ನುವಂಥದ್ದು ನಮ್ಮ ತಲೆಗೆ ಬಂದ್ಬಿಡ್ತು ಸರ್. ತಲೆಗೆ ಬಂದ ಮೇಲೆ ಸುಮಾರು ಈಗಾಗಲೇ ಸುಮಾರು ಒಂದು ಏಳೆಂಟು ವರ್ಷದಿಂದಲೂ ಕೂಡ ನಮ್ಮ ತಲೆಯಲ್ಲಿ ಇದು ಕೊರಿತಾ ಇತ್ತು. ಆದರೆ ಹೆಂಗೆ ಮಾಡೋದು, ಹಿಂದೆ ಇಲ್ಲ ಮುಂದೆ ಇಲ್ಲ, ದುಡ್ಡು ಏನು ಸಾಮಾನ್ಯ. ಇವತ್ತು ನಾವು ಏನು ಕಷ್ಟ ಅನುಭವಿಸ್ತಾ ಇದ್ದೀವಿ ಅನ್ನುವಂಥದ್ದು ಹೇಳ್ಕೊಳಕ್ಕಾಗ್ತಾ ಇಲ್ಲ. ನೀನು ಯಾರು ಮಾಡುವಂತಿದ್ದು ಅಂತಾರೆ. ಯಾರ ಹತ್ರ ಹೇಳ್ಕೊಳಕ್ಕೆ ಹೋದರೆ ಅಲ್ಲಪ್ಪ ಹಿಂದೆ ಮುಂದೆ ಗೊತ್ತಿಲ್ದಲೇ ನೋಡ್ದಲೆ ನೀನು ಮಾಡು ಅಂತ ಹೇಳ್ದಾರೆ ಯಾರು ಅಂದರೆ ನನ್ನ ಹತ್ರ ಉತ್ತರ ಇಲ್ಲ ಅದಕ್ಕೆ ಹೇಳೋದಕ್ಕೆ. ಹಿಂಗಾಗಿ ನಾನೇನು ಮಾಡಿದೆ,
ಸರ್, ನನಗೆ ನೋಡಿ, ನನಗೆ ಈಗಾಗಲೇ ಗೊತ್ತಿರೋ ಪ್ರಕಾರ, ನನಗೆ ನಾನು ತಿಳ್ಕೊಂಡಿರೋ ಪ್ರಕಾರ ಕೋಟ್ಯಾಂತರ ರೂಪಾಯಿ ತಾವು ತಮ್ಮ ಆಸ್ತಿಗಳನ್ನು ಮಾರಿ, ತಮ್ಮ ವೈಯಕ್ತಿಕ ನಿಮ್ಮ ಶಾಲೆನೇ ಮಾರಾಟ ಮಾಡಿದ್ರಿ ಅಂತ ನಾನು ಕೇಳ್ಪಟ್ಟೆ.
ಹೌದು
ಮಾರಾಟ ಮಾಡಿ ಈ ಚಾನಲ್ಗೆ ನೀವು ಎಲ್ಲ ಹಣವನ್ನು, ಸರ್ವಸ್ವವನ್ನು ಸಮರ್ಪಿಸಿದ್ದೀರಿ, BASAVANNA ನ ಪಾದದಲ್ಲಿ ಸರ್ವವನ್ನು ಸಮರ್ಪಿಸಿದ್ದೀರಿ. ಆಮೇಲೆ ನನಗೆ ಗೊತ್ತಾಗಿರೋ ಪ್ರಕಾರ ನಿಮಗೆ ಪ್ರತಿ ತಿಂಗಳು ಸುಮಾರು ಐವತ್ತೈದು ಲಕ್ಷ ರೂಪಾಯಿ ಖರ್ಚು ಬರ್ತಿದೆ ಅಂತಲೂ ಗೊತ್ತು ನನಗೆ.
ಹೌದು ಐವತ್ತ ಐವತ್ತ್ಮೂರು ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಇವತ್ತು ಖರ್ಚಿದೆ.
ಹಾಂ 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 ಹೌದು.
ಹೆಂಗೆ ಅಂತಂದರೆ ನಾವು ಇನ್ನೂ ನಾವು ಡಿ ಟಿ ಎಚ್ಗೆ ಹೋಗಿಲ್ಲ, ನಾವು ಕೇಬಲ್ ನೆಟ್ವರ್ಕು ಇಡೀ ರಾಜ್ಯದಲ್ಲಿ ಕೇಬಲ್ ನೆಟ್ವರ್ಕು ಮತ್ತು ಸೋಷಿಯಲ್ ಮೀಡಿಯಾ, ಈ ಸೋಷಿಯಲ್ ಮೀಡಿಯಾ ಇಷ್ಟು ಕವರ್ ಮಾಡಿದ್ದೀವಿ.
ಹ್ಞೂ ಹಾಂ ಹ್ಞೂ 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 ಓಕೆ.
ಹೆಚ್ಚು ಕಡಿಮೆ ಒಂದು ಕೋಟಿ ಎಂಬತ್ತು ಲಕ್ಷ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಮಗೆ ಇಷ್ಟಕ್ಕೇನೆ ಐವತ್ತ ಮೂರು ಲಕ್ಷ ರೂಪಾಯಿ ಒಂದು ತಿಂಗಳಿಗೆ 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 ಖರ್ಚಿದೆ ನಮಗೆ.
ಪ್ರತಿ ತಿಂಗಳು ಖರ್ಚು ಬರ್ತಾಯಿದೆ. ನೋಡೋದಲ್ಲ ಶರಣರೇ, ಒಂದು ಚಾನಲ್ ನಡೆಸೋದು ಎಷ್ಟು ಕಷ್ಟ ಅಂಥೇಳಿ. ಈಗ ಈ ಒಂದು ಸಾಧನೆಯ ಹಾದಿಯಲ್ಲಿ ನಮ್ಮ BASAVA TV ನಡೆದು ಬಂದ ಒಂದು ದಾರಿಯನ್ನು, ಮತ್ತಷ್ಟು ವಿಚಾರಗಳನ್ನು, ಇದರ ಹಿಂದಿನ ಕಷ್ಟ ಸುಖಗಳನ್ನು, ನೋವು ನಲಿವುಗಳನ್ನು ನಿಮ್ಮ ಜೊತೆ ಹಂಚ್ಕೊತೇವೆ ಅಂತ ಹೇಳಿ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ನಮಸ್ಕಾರ.